ರೈತ ಬಾಂಧವರು ನಮಸ್ಕಾರ. ತಮ್ಮೆಲ್ಲರಿಗೆ ಕೃಷಿ ದರ್ಶನದ ನೇರ ಫೋನ್ ಇನ್ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಆಧುನಿಕತೆಯ ಯುಗದಲ್ಲಿಯೂ ಭಾರತ ಇಂದಿಗೂ ಕೃಷಿ ಪ್ರಧಾನ ರಾಷ್ಟ್ರ. ಲಕ್ಷಾಂತರ ಕೃಷಿಕರಿಗೆ ಬದುಕು ಕಟ್ಟಿಕೊಟ್ಟಿರುವ ಈ ಕ್ಷೇತ್ರ ಈ ಬೃಹತ್ ರಾಷ್ಟ್ರದ ಆಹಾರ ಭದ್ರತೆ, ಪೋಷಕಾಂಶ ಭದ್ರತೆ ಕಲ್ಪಿಸುವಲ್ಲಿ ನಿರ್ಣಾಯಕ ಪಾತ್ರ ವಹಿಸ್ತಾ ಬಂದಿದೆ. ಸಹಜವಾಗಿಯೇ ಕೃಷಿ ಶಿಕ್ಷಣ ಈ ಕ್ಷೇತ್ರದ ಗುಣಮಟ್ಟದ ಒಂದು ಮಾನವ ಸಂಪನ್ಮೂಲವನ್ನು ಒದಗಿಸುವ ಜವಾಬ್ದಾರಿಯನ್ನು ಹೊತ್ತುಕೊಂಡಿದೆ. ರಾಜ್ಯದ ಕೃಷಿ ವಿಶ್ವವಿದ್ಯಾನಿಲಯಗಳು ಈ ಒಂದು ಕಾಯಕದಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿವೆ. ಮೊದಲೆಲ್ಲ ಕೃಷಿ ಶಿಕ್ಷಣ ಅಂತ ಹೇಳಿದರೆ ಎಲ್ಲ ಒಂದು ಕಡೆ ಬೆಳೆ ಬೆಳೆಯುವ ಕ್ರಿಯೆ ಎನ್ನುವ ಪರಿಕಲ್ಪನೆಯಿಂದ ಹೊರಬಂದು ಹೊಸ ಆಯಾಮಗಳಿಗೆ ಮುಕ್ತವಾಗಿ ತೆರೆದುಕೊಂಡಿದೆ. ಈ ಕ್ಷೇತ್ರದಲ್ಲಿ ಹೊಸ ಹೊಸ ಕೋರ್ಸ್ಗಳು ಆರಂಭ ಆಗಿವೆ. ಹಾಗಾಗಿ ಪ್ರಸ್ತುತ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಕೃಷಿ ಶಿಕ್ಷಣದತ್ತ ಆಕರ್ಷಿತರಾಗ್ತಾ ಇದ್ದಾರೆ. ಈ ಒಂದು ಕಾಲಘಟ್ಟದಲ್ಲಿ ಅಂತ ಹೇಳಿದರೆ ಪ್ರಸ್ತುತ PUC ಹೊಸ್ತಿಲಲ್ಲಿರುವ ವಿದ್ಯಾರ್ಥಿಗಳಿಗೆ ಕೃಷಿ ಶಿಕ್ಷಣದ ಪ್ರಾಮುಖ್ಯತೆ, ಲಭ್ಯವಿರುವ ಕೋರ್ಸ್ಗಳು, ದಾಖಲಾತಿ ಪಡೆಯಲು ಮಾನದಂಡಗಳು, ಅರ್ಹತೆಗಳು, ಭವಿಷ್ಯದ ಒಂದು ಅವಕಾಶಗಳು ಮುಂತಾದ ಹಲವು ವಿಷಯಗಳ ಕುರಿತು ತಮ್ಮೊಟ್ಟಿಗೆ ಹೆಚ್ಚಿನ ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ಎಸ್.ವಿ. ಸುರೇಶ್ ರವರು ಈ ದಿನ ನಮ್ಮೊಟ್ಟಿಗಿದ್ದಾರೆ. ರೈತ ಬಾಂಧವರು ಮಾನ್ಯ ಕುಲಪತಿಗಳ ಜೊತೆ ನೇರವಾಗಿ ಮಾತನಾಡಲಿಕ್ಕೆ ಬಳಸಬೇಕಾದ ದೂರವಾಣಿ ಸಂಖ್ಯೆ 08023542599 23542699. ರೈತ ಬಾಂಧವರೇ, ತಮ್ಮ ಪ್ರಶ್ನೆ ನೇರವಾಗಿರಲಿ, ಸಂಕ್ಷಿಪ್ತವಾಗಿರಲಿ. ಇಂದಿನ ವಿಷಯ ಅಂತ ಹೇಳಿದರೆ ಕೃಷಿ ಪದವಿ ಶಿಕ್ಷಣ ಪಡೆಯಲು ಅರ್ಹತೆಗಳು ಯಾವ ರೀತಿ ಇರಬೇಕು, ಈ ಒಂದು ವಿಷಯಕ್ಕೆ ಕೇಂದ್ರೀಕೃತವಾಗಿರಲಿ. ಕಾರ್ಯಕ್ರಮಕ್ಕೆ ಆಗಮಿಸಿರುವ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಡಾಕ್ಟರ್ ಎಸ್.ವಿ. ಸುರೇಶ್ ರವರಿಗೆ ಎಲ್ಲ ರೈತ ಬಾಂಧವರ ವತಿಯಿಂದ ಹೃತ್ಪೂರ್ವಕ ಸುಸ್ವಾಗತ.
ನಮಸ್ತೆ.
ಸರ್, ಈಗ ನಾವು ನೇರವಾಗಿ ವಿಷಯಕ್ಕೆ ಹೋಗುವ ಮೊದಲು ಎಲ್ಲ ಒಂದು ಕಡೆ ಇತ್ತೀಚಿನ ದಿನಗಳಲ್ಲಿ IT BT ಶಿಕ್ಷಣ, ವೈದ್ಯಕೀಯ ಶಿಕ್ಷಣ ಮುಂಬಲೆಗೆ ಬರ್ತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಕೃಷಿ ಶಿಕ್ಷಣ ತನ್ನ ಒಂದು ಛಾಪನ್ನು ಉಳಿಸ್ಕೊಂಡು ಬಂದಿದೆ. ನಿಮ್ಮ ಒಂದು ಪ್ರಕಾರ ಈ ಕೃಷಿ ಶಿಕ್ಷಣದ ಮಹತ್ವ ಇಂದಿನ ದಿನದಲ್ಲಿ ಎಷ್ಟು ಅಗತ್ಯ ಇದೆ ಅಂಥೇಳಿ?
ನಿಜ, ಇವತ್ತಿನ ದಿನದ ಪರಿಸ್ಥಿತಿನಲ್ಲಿ ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಎರಡನೇ PUCಯ ಪರೀಕ್ಷೆಗಳಿಗೆ ತಯಾರಾಗ್ತಾ ಇದ್ದಾರೆ. ಇದರ ಜೊತೆಗೆ ಈಗಾಗಲೇ ಕರ್ನಾಟಕ ಸರ್ಕಾರದ CETಯವರು ತಮ್ಮ ಪ್ರವೇಶಾತಿ ಪರೀಕ್ಷೆಗಳಿಗೆ ದಿನಾಂಕವನ್ನು ಗೊತ್ತು ಮಾಡಿಕೊಂಡು ಈ ತಮ್ಮ ದಾಖಲಾತಿಗಳನ್ನು ಅದರಲ್ಲಿ ದಾಖಲೆ ಮಾಡಲಿಕ್ಕೆ ಈ 18ನೇ ತಾರೀಕು ಡೆಡ್ಲೈನ್ ಕೊಟ್ಟಿದ್ದಾರೆ, ನಿಗದಿ ಮಾಡಿದ್ದಾರೆ.
ಹೌದು ಸರ್, ಹೌದು
ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಸಹಜವಾಗಿ ಆತಂಕಕ್ಕೊಳಗಾಗಿರ್ತಾರೆ, ಮತ್ತು ಅವರಿಗೆ ನಾನು ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಗೊಂದಲಗಳು ಅವರನ್ನು ಕಾಡ್ತಾ ಇರುತ್ತೆ.
ಹೌದು ಸರ್,
ಈಗ ತಕ್ಷಣಕ್ಕೆ ನಮಗೆ ಗೊತ್ತಾಗೋದೇನು ಅಂದರೆ, PUC ಮುಗಿದ ನಂತರ ಮೆಡಿಕಲ್ ಮಾಡಬೇಕು, ವೈದ್ಯಕೀಯ ಶಿಕ್ಷಣಕ್ಕೆ ಹೋಗಬೇಕು, ಇಂಜಿನಿಯರಿಂಗ್ಗೆ ಹೋಗಬೇಕು ಅನ್ನೋದು ತಕ್ಷಣಕ್ಕೆ ಯಾರದೇ ಮನಸ್ಸಿಗೆ ಸಹಜವಾಗಿ ಮೂಡುವಂಥದ್ದು.
ಬರುವಂತಹ ವಿಷಯ.
ಆದರೆ ಈ ಸಂಬಂಧದಲ್ಲಿ, ಈ ಸಂದರ್ಭದಲ್ಲಿ ಪ್ರಸ್ತುತವಾಗಿ ಅತಿ ಹೆಚ್ಚು ಬೇಡಿಕೆಯಲ್ಲಿರುವಂಥ ಆದರೆ ಕಡಿಮೆ ವಿದ್ಯಾರ್ಥಿಗಳನ್ನು ದಾಖಲಾತಿ ಮಾಡಿಕೊಳ್ತಾ ಇರುವಂಥ ಒಂದು ಕೋರ್ಸ್ ಅಂದರೆ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯಗಳು ಮತ್ತು ತೋಟಗಾರಿಕಾ ವಿಶ್ವವಿದ್ಯಾನಿಲಯ ಮತ್ತು ವೆಟರ್ನರಿ ಪಶು ವೈದ್ಯಕೀಯ ವಿಶ್ವವಿದ್ಯಾನಿಲಯಗಳು ಮುಂಚೂಣಿಯಲ್ಲಿದ್ದಾವೆ. ಈಗ ತಾವು ಕೇಳಿದಂಗೆ ಯಾಕೆ ಈ ಕೋರ್ಸ್ಗಳನ್ನು ಆಯ್ಕೆ ಮಾಡ್ಕೋಬೇಕು ಅನ್ನುವಂಥ ಪ್ರಶ್ನೆ ಬರುತ್ತೆ. ಈಗ ನಿಮಗೆಲ್ಲ ಗೊತ್ತಿದೆ, ಈಗ ತಾವು ಮುಂಚೆ ಮಾತಾಡ್ತಾ ಹೇಳ್ತಾ ಇದ್ರಿ, ಆಹಾರ ಭದ್ರತೆ, ಪೋಷಕಾಂಶಗಳ ಭದ್ರತೆಯೊಂದಿಗೆ ಇವತ್ತಿನ ದಿನ ಕೃಷಿ ಹೊಸ ಹೊಸ ಆಯಾಮಗಳನ್ನು ಕಂಡುಕೊಳ್ತಾ ಇದೆ, ಹೊಸ ಹೊಸ ವೈಜ್ಞಾನಿಕ ಕೃಷಿಯತ್ತ ಅದರ ದಿಕ್ಕನ್ನು ಬದಲಾಯಿಸ್ತಾ ಇದೆ. ಇವತ್ತೇನು ವೈದ್ಯಕೀಯ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡ್ತಾ ಇರುವಂಥ ಕೃತಕ ಬುದ್ಧಿಮತ್ತೆ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರ್ಬೋದು, ಮೆಷಿನ್ ಲರ್ನಿಂಗ್ ಇರ್ಬೋದು, ಈ ಥರದಾದಂಥ ಎಲ್ಲ ವ್ಯವಸ್ಥೆಗಳು ಕೃಷಿ ಕ್ಷೇತ್ರಕ್ಕೂ ತಮ್ಮ ದಾಪುಗಾಲನ್ನು ಇಡ್ತಾ ಇದೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇಂಥ ಸಂದರ್ಭದಲ್ಲಿ ಕೃಷಿ ಸಹಜವಾಗಿ ಕೃಷಿಯ ನಂತರ ಬರುವಂಥ ಫಲಿತಾಂಶ ಅಂದರೆ ಪ್ರತಿಯೊಬ್ಬ ಪ್ರಜೆಗೂ ಈ ಭೂಮಿ ಮೇಲೆ ವಾಸ ಮಾಡುವಂಥ, ಜೀವಿಸುವಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕಾಗಿರುವಂಥ ಮೂಲಭೂತ ಸೌಕರ್ಯ ಮತ್ತು ಹಕ್ಕು ಏನಪ್ಪ ಅಂದರೆ ಆಹಾರ.
ಹ್ಞೂ ಹ್ಞೂ
ಆ ಆಹಾರವನ್ನು ಉತ್ಪಾದನೆ ಮಾಡೋದ್ರಲ್ಲಿ ವೈವಿಧ್ಯಮಯವಾಗಿ ಅದನ್ನು ಯಾವ ರೀತಿ ವೈಜ್ಞಾನಿಕವಾಗಿ ಒಡ್ಡಿಕೊಂಡು ನಾವು ಕೃಷಿಯನ್ನು ಒಂದು ಲಾಭದಾಯಕವ ಉದ್ದಿಮೆಯನ್ನಾಗಿ ಪರಿವರ್ತಿಸ್ಬೋದು ಅನ್ನೋದು ಒಂದು ಆಯಾಮ. ಆದರೆ ಇನ್ನೊಂದು ಆಯಾಮ, ಈ ಕೃಷಿ ಕ್ಷೇತ್ರಕ್ಕೆ ಬೇಕಾದಂಥ ಉತ್ತಮವಾದಂಥ ಮಾನವ ಸಂಪನ್ಮೂಲವನ್ನು ಒದಗಿಸುವಂಥ ಜವಾಬ್ದಾರಿ ಕೃಷಿ ವಿಶ್ವವಿದ್ಯಾನಿಲಯಗಳ ಮೇಲಿದೆ.
ಹೌದು.
ಈ ಕೃಷಿ ವಿಶ್ವವಿದ್ಯಾನಿಲಯಗಳು ಈ ರೀತಿಯಾದಂಥ ಅವಕಾಶಗಳನ್ನು ಹೆಚ್ಚು ಹೆಚ್ಚು ಮಾಡಿಕೊಡ್ತಾ ಇದ್ದಾವೆ.
ಹ್ಞೂ ಹ್ಞೂ
ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಸಹಜವಾಗಿ ಈ ಕೃಷಿ ವಿಶ್ವವಿದ್ಯಾನಿಲಯ ಮತ್ತು ಇನ್ನಿತರ ಪೂರಕ ವಿಶ್ವವಿದ್ಯಾನಿಲಯಗಳು ಈಗಾಗಲೇ ನಡೆಸ್ತಾ ಇರುವಂಥ ವಿವಿಧ ಬಗ್ಗೆ ತಿಳಿದುಕೊಂಡು ಅದರ ಮಾಡಿದ ನಂತರ ಆಗುವಂಥ ಉಪಯೋಗಗಳೇನು ಅನ್ನೋದ್ರ ಬಗ್ಗೆ ಅವರಿಗೆ ಅರಿವಿಗೆ ಬಂದರೆ ಸಹಜವಾಗಿ ಅವರು ಎಲ್ಲೋ ಒಂದು ಕಡೆ ಈ ಕ್ಷೇತ್ರಕ್ಕೆ ಇನ್ನೂ ಹೆಚ್ಚು ಒಲವನ್ನು ತೋರಿಸ್ಬೋದು ಅನ್ನೋದು ಇವತ್ತಿನ ದಿನ ನನ್ನ ಉದ್ದೇಶ. ಜೊತೆಗೆ ಈಗಾಗಲೇ ಅತಿ ಹೆಚ್ಚು ಬೇಡಿಕೆ ಇರುವಂಥ ಕೋರ್ಸ್ ಅಂದರೆ ನಮ್ಮ ವಿಶ್ವವಿದ್ಯಾನಿಲಯಗಳಲ್ಲಿ ಈಗ ನಡೀತಾ ಇರುವಂಥ ಕೋರ್ಸ್ಗಳಿಗಿದೆ. ಯಾಕೆಂದರೆ ನಮ್ಮದು ಕಡಿಮೆ ಪ್ರವೇಶಾತಿ ಇದೆ, ಕಡಿಮೆ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳನ್ನು ತಗೊಳ್ತಾ ಇದ್ದೀವಿ, ಆ ಗುಣಮಟ್ಟದ ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದೀವಿ.
ಹಾಂ ಹಾಂ ಅಂದರೆ ಕೆಲವೇ ಸಾವಿರಗಳಲ್ಲಿ. ಹಾಂ ಹಾಂ
ಹೌದು, ಈಗ 2680 ಜನನ್ನ ಒಂದು ವರ್ಷಕ್ಕೆ ಸುಮಾರು ತಗೊಳ್ತಾ ಇದ್ದೀವಿ.
ಹಾಂ ಹಾಂ
ಅಂದರೆ ಇಡೀ ರಾಜ್ಯದಲ್ಲಿ ನಮ್ಮದು ಎಲ್ಲ ವಿಶ್ವವಿದ್ಯಾನಿಲಯಗಳ ಮೂಲಕ ತಗೊಳ್ಳುವಂಥದ್ದು 2680 ವಿದ್ಯಾರ್ಥಿಗಳನ್ನು, ಸಂಖ್ಯೆ ಕಡಿಮೆ ಇದೆ.
ಅಲ್ಲ, ಹೊರಬರೋ ವಿದ್ಯಾರ್ಥಿಗಳ ಸಂಖ್ಯೆಯೂ ಕಡಿಮೆ ಇರುತ್ತೆ.
ಹಾಗಾಗಿ ಇದಕ್ಕೆ ಹೆಚ್ಚು ವಿಪುಲವಾದಂಥ ಅವಕಾಶಗಳಿರೋದ್ರಿಂದ ವಿದ್ಯಾರ್ಥಿಗಳು ಇದ್ರ ಬಗ್ಗೆ ಆಲೋಚನೆಯನ್ನು ಮಾಡ್ಬೋದು, ಅದನ್ನು ಆರಿಸ್ಕೊಳ್ಳುವಂಥದ್ರ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಳ್ಬೋದು ಅನ್ನೋದು. ಮತ್ತು ಈ ಸಂದರ್ಭದಲ್ಲಿ ದೂರದರ್ಶನದವರು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ನಿಜವಾಗ್ಲೂ ಅಭಿನಂದನೀಯ.
ಹಾಂ ಹಾಂ
ಇದರಿಂದ ವಿದ್ಯಾರ್ಥಿಗಳಿಗೆ ಹೆಚ್ಚು ಅವಕಾಶಗಳು, ಅನುಕೂಲಗಳಾಗಲಿ ಅಂತ ನಾನು ಆಶಿಸ್ತಾ ಇದ್ದೀನಿ.
ಆಗುತ್ತೆ ಸರ್. ಈಗ ತಾವು ಭಾಳ ಪ್ರಾಸ್ತಾವಿಕವಾಗಿ ವಿವರವಾಗಿ ಒಂದು ಮಾಹಿತಿ ನಮ್ಗೆ ಕೊಡ್ತಾ ಇದ್ದೀರಿ. ಈಗ ನಮ್ಮ ಮೊದಲನೇ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಾವು ಕೃಷಿ ಅಂತ ಅಂದ ತಕ್ಷಣ BSc ಕೃಷಿ ಮತ್ತು ಪಶುವೈದ್ಯಕೀಯ ಅದು ಸಾಮಾನ್ಯವಾಗಿ ನಮ್ಮಲ್ಲಿ ಬರ್ತಕ್ಕಂಥ ವಿಷಯ.
ಹೌದು,
ಇದರ ಹೊರತಾಗಿ ಯಾವೆಲ್ಲ ಕೋರ್ಸ್ಗಳು ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ಸಿಗುತ್ತೆ ಅಂಥೇಳಿ?
ಈಗ ಏನು ನಾನೀಗ ಮಾತಾಡಿದೆ ವಿವಿಧ ಕೃಷಿ ವಿಶ್ವವಿದ್ಯಾನಿಲಯಗಳು ಮತ್ತು ಪೂರಕ ವಿಶ್ವವಿದ್ಯಾನಿಲಯಗಳಲ್ಲಿ ನಮಗೆಲ್ಲ ಹೆಚ್ಚು ಪ್ರಚಲಿತವಾಗಿರೋದು BSc honours ಕೃಷಿ.
ಹ್ಞೂ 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 ಹಾಂ ಹಾಂ.
ಅದಾದ ನಂತರ BSc honours ತೋಟಗಾರಿಕೆ ಇದೆ, BSc honours ರೇಷ್ಮೆ ಕೃಷಿ ಇದೆ,
ಹ್ಞೂ ಹ್ಞೂ ಚಿತ್ರದಲ್ಲಿ ತಾವು ನೋಡ್ತಾ ಇದ್ದೀರಿ.
BSc ಕೃಷಿ ಇಂಜಿನಿಯರಿಂಗ್ ಇದೆ ನಮ್ಮಲ್ಲಿ.
ಹಾಂ ಹಾಂ ಹಾಂ
ಜೊತೆಗೆ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಜೈವಿಕ ತಂತ್ರಜ್ಞಾನ ಇದೆ, ಆಹಾರ ತಂತ್ರಜ್ಞಾನದ ಬಗ್ಗೆ ಕೋರ್ಸ್ ಇದೆ, ಮತ್ತು ಈ ಪಶುಸಂಗೋಪನೆ ಇದೆ, ಮತ್ತು ಮೀನುಗಾರಿಕೆ ಇದೆ, ಅರಣ್ಯ ಕೃಷಿ ಇದೆ, ಹೈನುಗಾರಿಕೆ ಇದೆ.
ಅರಣ್ಯ ಇದೆ ಅಂತ. ಹಾಂ ಹಾಂ
ಈ ಥರದ ವಿವಿಧವಾದಂಥ ನಾವು ಕೋರ್ಸ್ಗಳನ್ನು ನಾವು ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅದರಲ್ಲಿ ಈಗಾಗಲೇ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ.
ಹಾಂ ಹಾಂ ಈಗ ತಾವು ಹೇಳ್ತಾ ಇದ್ದೀರಿ ಸರ್, ಒಂದು ದೊಡ್ಡ ಪಟ್ಟಿನೇ ಇದೆ, ಇಷ್ಟೆಲ್ಲ ಕೋರ್ಸ್ಗಳು ಲಭ್ಯ ಇದೆ ಅಂತೇಳಿ. ಇವುಗಳನ್ನು ಯಾವ ಯಾವ ಈ ವಿಶ್ವವಿದ್ಯಾನಿಲಯಗಳು ಅಂದರೆ ಕೃಷಿ ಆಗಿರ್ಬೋದು, ಕೃಷಿ ಸಂಬಂಧಿತ ವಿಶ್ವವಿದ್ಯಾನಿಲಯಗಳು ಇವುಗಳನ್ನು ಆಫರ್ ಮಾಡ್ತಾ ಇದೆ.
ಈಗ ನೋಡಿ, ಕರ್ನಾಟಕದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು, ಕೃಷಿ ವಿಶ್ವವಿದ್ಯಾನಿಲಯ ಧಾರವಾಡ, ಕೃಷಿ ವಿಶ್ವವಿದ್ಯಾನಿಲಯ ರಾಯಚೂರು, ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾನಿಲಯ ಶಿವಮೊಗ್ಗ, ಮತ್ತು ಪಶುಸಂಗೋಪನೆ ವಿಶ್ವವಿದ್ಯಾನಿಲಯ ಬೀದರ್ನಲ್ಲಿರೋದಂತು, ಮತ್ತು ಈ ತೋಟಗಾರಿಕಾ ವಿಶ್ವವಿದ್ಯಾನಿಲಯ ಬಾಗಲಕೋಟೆ.
ಹ್ಞೂ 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 ಬೀದರ್. ಹ್ಞೂ ಹ್ಞೂ ಹಾಂ ಹಾಂ
ಈ ಎಲ್ಲ ವಿಶ್ವವಿದ್ಯಾನಿಲಯಗಳು ತಮ್ಮ ಮುಖ್ಯ ಆವರಣದಲ್ಲಿ ಮತ್ತು ವಿವಿಧ ಆವರಣಗಳು ರಾಜ್ಯದ ವಿವಿಧ ಭಾಗಗಳಲ್ಲಿ, ವಿವಿಧ ಜಿಲ್ಲೆಗಳಲ್ಲಿ ಇರುವಂಥ ಆವರಣಗಳಲ್ಲಿ ಈ ಒಂದು ಕೋರ್ಸ್ಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ.
ಸರ್, ಈಗ ನಮ್ಮ ಪ್ರಮುಖ ಪ್ರಶ್ನೆಗಳು ಬಂದಿದ್ದೆ ಅದಲ್ಲಿ ಈಗ ತಾವೇ ಹೇಳ್ತಾ ಇದ್ರಿ PUC CET ವಿದ್ಯಾರ್ಥಿಗಳು ಏನೀಗ ಅಪ್ಲೈ ಮಾಡ್ತಾ ಇದ್ದಾರೆ, ಈಗ ಇಲ್ಲಿ ದಾಖಲಾತಿ ಪಡಿಬೇಕು ಅನ್ನೋದಾದರೆ ಈ ವಿಶ್ವವಿದ್ಯಾನಿಲಯಗಳಿಗೆ, ಈ ಕೋರ್ಸ್ಗಳಿಗೆ, ತಾವು ತಿಳಿಸಿದ ಕೋರ್ಸ್ಗಳಿಗೆ ದಾಖಲಾತಿ ಪಡಿಬೇಕು ಅನ್ನೋದಾದರೆ ಅನುಸರಿಸಬೇಕಾದ ಕ್ರಮಗಳು ಏನು ಅಂತೇಳಿ.
ಈಗ ಮೊಟ್ಟ ಮೊದಲನೇ ಬಾರಿಗೆ ಈಗಾಗಲೇ ಏನು ಪರೀಕ್ಷೆಯನ್ನು ಬರಲಿಕ್ಕೆ ಸಿದ್ಧತೆ ಮಾಡಿಕೊಂಡಿರುವಂಥ ವಿದ್ಯಾರ್ಥಿಗಳು ಭಾಳ ಮುಖ್ಯವಾದಂಥ ಮಾನದಂಡ ಕೃಷಿ ಮತ್ತು ಕೃಷಿ ಸಂಬಂಧಿತ ಏನು ಹೇಳಿದೆ ನಾನು, ರೇಷ್ಮೆ ಕೃಷಿ, ಬೇರೆ ಬೇರೆ ಇದಕ್ಕೆಲ್ಲ ತೋಟಗಾರಿಕೆ, ಇದಕ್ಕೆಲ್ಲದಕ್ಕೂ ತಮ್ಮ ಎರಡನೇ PUCಯಲ್ಲಿ +2 ಸಿಸ್ಟಮ್ನಲ್ಲಿ ಅವರು PCMB ಕೋರ್ಸನ್ನು ಆಯ್ಕೆ ಮಾಡ್ಕೊಂಡಿರಬೇಕು.
ತೋಟಗಾರಿಕೆ. ಹ್ಞೂ ಹ್ಞೂ ಹಾಂ ಹಾಂ
ಐಚ್ಛಿಕ ವಿಷಯವಾಗಿ PCMBನ ಓದಿರಲೇಬೇಕು.
ಹಾಂ ಹಾಂ
ಆದರೆ ಇದು ಪಶುವೈದ್ಯಕೀಯ ಮತ್ತು ಹೈನುಗಾರಿಕೆ ಮತ್ತು ಮೀನುಗಾರಿಕೆ, ಇದಕ್ಕೆ PCB ಓದಿರಬೇಕು.
ಹಾಂ ಹಾಂ
ಅಂದರೆ ಮೊದಲನೇ ಮಾನದಂಡ PCMB ಓದಿರೋರು ಕೃಷಿ ಮತ್ತು ಪೂರಕವಾದಂಥ ಕೋರ್ಸ್ಗಳನ್ನು ಮಾಡ್ಬೋದು, ಮತ್ತು ಪಶುವೈದ್ಯಕೀಯ, ಹೈನುಗಾರಿಕೆ ಮತ್ತು ಮೀನುಗಾರಿಕಾ ವಿಷಯ ಕಾಲೇಜುಗಳಲ್ಲಿ ಪ್ರವೇಶಾತಿ ಪಡಿಬೇಕು ಅಂದರೆ PCB ಐಚ್ಛಿಕ ವಿಷಯವನ್ನಾಗಿ ತೆಗೆದುಕೊಂಡು ತೇರ್ಗಡೆ ಆಗಿರಬೇಕು.
ಹಾಂ ಅದು ಇದು ಮೂಲ ವಿದ್ಯಾರ್ಹತೆ.
ಹೌದು ಹೌದು.
ಹಾಂ ಹಾಂ ಹ್ಞೂ
ಇದಾದ ನಂತರ ಎರಡನೇ ಕಂಡೀಷನ್ ಏನು ಬರುತ್ತೆ ಅಂದರೆ, ಈಗ CETಗೆ ಅಪ್ಲೈ ಮಾಡಬೇಕು.
ಹ್ಞೂ ಹ್ಞೂ ಮಾಡ್ತಾ ಇದ್ದಾರೆ.
ಈಗ CETಗೆ ಅಪ್ಲೈ ಮಾಡಲಿಕ್ಕೆ ಈಗ 18ನೇ ತಾರೀಕು ನಿಗದಿ ಆಗಿದೆ ಅಂತ ನಾನು ಈಗಾಗಲೇ ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
CETನಲ್ಲಿ ದಯಮಾಡಿ ಇದನ್ನು ಯೋಚನೆ ಮಾಡ್ಕೊಳ್ಳಿ. ನೀವು ಏನು ಇಂಜಿನಿಯರಿಂಗಿಗೆ ನೀವು ಆಯ್ಕೆ ಮಾಡ್ಕೊಳ್ತೀರೋ ಅದೇ ಮಾನದಂಡಗಳೊಂದಿಗೆ ಕೃಷಿ ಮತ್ತು ಕೃಷಿ ಆಧಾರ ಸಂಬಂಧಿತ ಕೋರ್ಸ್ಗಳನ್ನು ಸಹ ನೀವು ಆಯ್ಕೆ ಮಾಡಿಕೊಳ್ಳೇಬೇಕು.
ಅದನ್ನು ತಾವು ಅದರಲ್ಲಿ ಪಟ್ಟಿ ಇರುತ್ತೆ. ಆ ಪಟ್ಟಿ ಮೂಲಕ ನೀವು CETನಲ್ಲಿ ಅಪ್ಲೈ ಮಾಡಲಿಕ್ಕೆ ಏನೇನು ಮಾನದಂಡಗಳನ್ನು ಅನುಸರಿಸ್ತೀರಾ, ಅದ್ರ ಫೀಸ್ ಕಟ್ಟಬೇಕಾಗಿದೆಯಾ, ಅದಕ್ಕೆ ಯಾವ ದಾಖಲಾತಿಗಳನ್ನು ಒದಗಿಸ್ಬೇಕು, ಎಲ್ಲ ವಿಷಯಗಳು ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಪ್ರವೇಶಾತಿಯನ್ನು ಪಡಿಬೇಕು ಅಂದರೆ CET ಅವರು ಹಾಕಿರುವಂಥ ಎಲ್ಲ ನಿಬಂಧನೆಗಳನ್ನು ನೀವು ಅನುಸರಿಸಬೇಕು, ಮತ್ತು ಅದು ಒಳಪಡುತ್ತೆ.
ಒಳಪಡುತ್ತೆ ಅಂಥೇಳಿ. ಸರ್, ಇದು ಒಂದು ಕರೆ ಇದೆ. ಚಿಂತಾಮಣಿಯಿಂದ ಅಭಿಷೇಕ್ ಕರೆ ಮಾಡಿದ್ದಾರೆ. ಅಭಿಷೇಕ್ ಅವರೇ ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ಆ ಪ್ರಶ್ನೆ ಕೇಳಿ ಅಭಿಷೇಕ್.
ಸರ್, ಅದೇ ಕೃಷಿ ಪದವಿ ಪಡೆಯಲು ಏನೇನು ಅರ್ಹತೆ ಬೇಕು ಅಂತ ಇದು ಪೋಸ್ಟ್ ನೋಡಿದೆ.
ಹಾಂ ಹಾಂ
ಸೊ ಕೃಷಿ ಡಿಗ್ರಿ ಪಡೆಯೋಕೆ ಸರ್ ಎಲಿಜಿಬಿಲಿಟಿ ಏನೇನು ಬೇಕು, ಎಲ್ಲಿ ಯಾವ ರೀತಿ ಅಂತ.
ಹಾಂ ಹಾಂ ಹೇಳಿ ಅಭಿಷೇಕ್ ಅವರೇ. ತಾವು ಈ ಕಾರ್ಯಕ್ರಮ ಸಂಪೂರ್ಣವಾಗಿ ನೋಡಿ, ಆನಂತರ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ.
ಹಾಂ,
ಅದ್ರ ಬಗ್ಗೆ ಚರ್ಚೆ ಆರಂಭ ಆಗಿದೆ. ಈಗ ಮೊದಲೇ ಹೇಳ್ತಾ ಇದ್ರು, ಎಲ್ಲ ಒಂದು ಕಡೆ PUC PCMB ಆಗಿರಬೇಕು, ಎಲ್ಲಿ PCB ಬೇಕು ಅಂತ ಹೇಳ್ತಾ ಇದ್ರು.
ಹೌದು ಸರ್. ಹಾಂ.
ಹೌದು.
ಪ್ರವೇಶ ಪರೀಕ್ಷೆಗೆ ಬಂದರು ಕುಲಪತಿಗಳು, ಮುಂದಿನ ಪ್ರಕ್ರಿಯೆ ಹೇಳ್ತಾರೆ. ದಯವಿಟ್ಟು ಕಾರ್ಯಕ್ರಮ ತಾವು ನೋಡಿ. ಹಾಂ
ಈಗ CETಯವರ ನಿಬಂಧನೆಗಳನ್ನು ಚಾಚೂ ತಪ್ಪದೆ ನೀವು ಪಾಲಿಸಬೇಕು.
ಹಾಂ
ಯಾಕೆಂದರೆ ಕೃಷಿ ವಿಶ್ವವಿದ್ಯಾನಿಲಯದ ಪ್ರವೇಶಾತಿಯ ಪ್ರಕ್ರಿಯೆಯನ್ನು ಸಂಪೂರ್ಣವಾಗಿ ಕರ್ನಾಟಕ CETಯವರಿಗೆ ವಹಿಸಿಕೊಡಲಾಗಿದೆ.
ಹ್ಞೂ ಹ್ಞೂ ಪರೀಕ್ಷಾ ಪ್ರಾಧಿಕಾರ ಅವ್ರು ಮಾಡಿ.
ಹಾಗಾಗಿ ಅವರ ನಿಬಂಧನೆಗಳಿಗೆ ಪರೀಕ್ಷಾ ಪ್ರಾಧಿಕಾರಕ್ಕೆ ನಾವು ವಹಿಸಿಕೊಟ್ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಹಾಗಾಗಿ ಅವರ ನಿಬಂಧನೆಗಳಿಗೆ ನಾವು ಒಳಪಡ್ತೀವಿ.
ಹಾಂ ಹ್ಞೂ
ದಯಮಾಡಿ CETನವ್ರದ್ದು. ಆದರೆ ನೀವು ಬೇರೆ ಕೋರ್ಸ್ಗಳನ್ನು ಆಯ್ಕೆ ಮಾಡ್ಕೊಳ್ಳೋ ರೀತಿಯೇ ತಮ್ಮ ಪ್ರಯಾರಿಟಿ ಮೇಲೆ ತಾವು ಕೃಷಿಗೆ ಸಂಬಂಧಪಟ್ಟಂಥ ಕೋರ್ಸ್ಗಳನ್ನು, ಕಾಲೇಜುಗಳನ್ನು ನೀವು ಅದರಲ್ಲಿ ನೀವು ಇಂಡಿಕೇಟ್ ಮಾಡಬೇಕಾಗತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ ಸರ್,
ಅದು ಭಾಳ ಪ್ರಮುಖವಾದಂಥ ಅಂಶ.
ಈಗ ತಾವು ಹೇಳ್ತಾ ಇದ್ರಿ ಸರ್, ವಿದ್ಯಾರ್ಹತೆ PUC ಇರಬೇಕು, PCMB PCB ಅದೆಲ್ಲ ಹೇಳ್ತಾ ಇದ್ರಿ.
ಹೌದು ಹೌದು
CET ಪರೀಕ್ಷೆ ಅವರು ತೆಗೆದುಕೊಳ್ಬೇಕಂತ.
ಹೌದು
ಮುಂದಿನ ಪ್ರಶ್ನೆ, ಇಲ್ಲಿ ರೈತರ ಕೋಟ. ಇಲ್ಲಿ ಎಲ್ಲೋ ಒಂದು ಕಡೆ ಇದು ಬಹಳ ವಿಶೇಷವಾದಂತಹದ್ದು.
ಹೌದು, ಕರೆಕ್ಟ್.
ರಾಜ್ಯ ಸರ್ಕಾರ ರೈತರ ಮಕ್ಕಳಿಗೆ ವಿಶೇಷವಾದಂಥ ಒಂದು ಸೌಲಭ್ಯವನ್ನು ಕಲ್ಪಿಸಿದೆ.
ಸೌಲಭ್ಯ.
ಎಷ್ಟು ಶೇಕಡ ಇದು ಮೀಸಲಾತಿ ಇದೆ?
ಈಗ ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ತಾವು ಪ್ರವೇಶಾತಿಯನ್ನು ಪಡಿಬೇಕು ಅಂದರೆ ಮೊದಲನೇದಾಗಿ ನೀವು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ನಡೆಸುವಂಥ ಪರೀಕ್ಷೆಯಲ್ಲಿ ತಮ್ಮ ಅಂಕಗಳನ್ನು ಪಡೆದು ರ್ಯಾಂಕಿಂಗ್ ಮೂಲಕ ಪ್ರವೇಶವನ್ನು ಪಡಿಬೋದು.
ಹಾಂ ಹಾಂ
ಆದರೆ ಇದರಲ್ಲಿ ಇನ್ನೊಂದು ಅವಕಾಶವನ್ನು ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಕರ್ನಾಟಕ ಸರ್ಕಾರ ಒದಗಿಸಿಕೊಟ್ಟಿದೆ.
ಹಾಂ ಹಾಂ
ಏನಂದರೆ ನಮ್ಮಲ್ಲಿ ತೆಗೆದುಕೊಳ್ಳುವಂಥ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ 50% ನಾವು ಕೃಷಿಕರ ಕೋಟ ಅಂತ ಕರಿತೀವಿ.
ಹ್ಞೂ ಹಾಂ ಹಾಂ
ಅಂದರೆ ಯಾರು ಕೃಷಿಯನ್ನು ಮಾಡ್ತಾ ಇದ್ದಾರೆ, ಕೃಷಿಕರಾಗಿದ್ದಾರೆ, ಅಂಥವರ ಮಕ್ಕಳಿಗೆ ವಿಶೇಷವಾದಂಥ ಒಂದು ಮೀಸಲಾತಿ ಸೌಲಭ್ಯವನ್ನು ಕರ್ನಾಟಕ ಸರ್ಕಾರ ಕಲ್ಪಿಸ್ಕೊಟ್ಟಿದೆ.
ಹ್ಞೂ ಕಲ್ಪಿಸಿದ್ದಾರೆ ಸರ್. ಆ ಕುರಿತು ಮಾತನಾಡೋಣ. ಒಂದು ಕರೆ ಇದೆ, ಬೆಂಗಳೂರಿನಿಂದ ಜವಾಹರ್ ಕರೆ ಮಾಡಿದ್ದಾರೆ. ಜವಾಹರ್ ಅವರೇ ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ಹಾಂ, ಪ್ರಶ್ನೆ ಕೇಳಿ ಜವಾಹರ್.
ಈಗ ಇದು ಆನ್ಲೈನ್ ಕ್ಲಾಸಸ್ಸು ಅಥವಾ ಕರೆಸ್ಪಾಂಡೆನ್ಸ್ ಅಗ್ರಿಕಲ್ಚರ್ ಏನಾದರೂ ಕೋರ್ಸಸ್ ಇದೆಯಾ ಸರ್?
ಹಾಂ ಹಾಂ ಡಿಸ್ಟೆನ್ಸ್ ಎಜುಕೇಷನ್ ಕೋರ್ಸ್
ಇದ್ರ ಬಗ್ಗೆ, ದೂರ ಶಿಕ್ಷಣದ ಬಗ್ಗೆ ಇವತ್ತಿಂದು ಭಾಳ ಪ್ರಮುಖವಾದಂಥ ಅಂಶ ಅಂದರೆ PUC ನಂತರದ ಏನು ಅನ್ನುವಂಥ ಪ್ರಶ್ನೆಗೆ ಈಗ ನಾನು ಉತ್ತರ ಮಾಡ್ತಾ ಇದ್ದೀನಿ.
ಹ್ಞೂ
ಈ ಸಂದರ್ಶನ ಕೊನೆಯ ಭಾಗದಲ್ಲಿ ತಮಗೆ ಬೇಕು ಅಂದರೆ ಈ ದೂರ ಶಿಕ್ಷಣದ ಬಗ್ಗೆ ಒಂದೆರಡು ನಿಮಿಷ ಮಾತಾಡಿದ್ರೆ ಅನುಕೂಲ ಆಗ್ಬೋದು ಅಂತ ನನ್ನ ಭಾವನೆ.
ಹ್ಞೂ ಹ್ಞೂ ಹೌದು ಸರ್, ಹೌದು ಸರ್.
ದಯಮಾಡಿ ಕ್ಷಮಿಸಿ.
ಈಗ ನಮ್ಮ ಚರ್ಚೆ ಮುಂದುವರ್ಸೋಣ ಸರ್.
ಹಾಂ,
ಈಗ ತಾವು ಹೇಳ್ತಾ ಇದ್ದರೆ ಈ CET ಪರೀಕ್ಷೆಗೆ ಅವರು ಏನು ಈಗ ಅಪ್ಲೈ ಮಾಡ್ತಾ ಇದ್ದಾರೆ, ಇಲ್ಲಿ ರೈತರ ಕೋಟಾದ ಒಳಗಡೆ ಅವರು ಬರಬೇಕು ಅನ್ನೋದಾದರೆ ಏನು ಮಾನದಂಡಗಳು ಇದೆ?
ಹೌದು ಹೌದು. ಈಗ ಏನಿಲ್ಲ, ಇದರಲ್ಲಿ ಇವರು CET ಬರೀಲೇಬೇಕು.
ಹ್ಞೂ ಹ್ಞೂ
CETಯಲ್ಲಿ ತಮ್ಮ ನೋಂದಣಿಯನ್ನು ಮಾಡ್ಕೊಂಡಿರಬೇಕು, ಯಾವುದು ನಮ್ಮ ಕೃಷಿ ಕೋರ್ಸ್ಗಳಿಗೆ.
ಹ್ಞೂ ಹ್ಞೂ ಹಾಂ ಹಾಂ
ಇದರ ನಂತರ ಇವರಿಗೆ ಒಂದು ವಿಶೇಷವಾದಂಥ ಮೀಸಲಾತಿ ಸೌಲಭ್ಯ ಯಾವ ರೀತಿ ಇದೆ ಅಂದರೆ, ಕೃಷಿಕರ ಕೋಟಾದಡಿ ಒಂದು ಪ್ರಾಯೋಗಿಕ ಪರೀಕ್ಷೆಯನ್ನು ನಾವು ನಡೆಸ್ತೀವಿ.
ಹ್ಞೂ ಹ್ಞೂ ಹಾಂ ಹಾಂ ಓಹೋ ಹ್ಞೂ
ಅಂದರೆ ಇದರಲ್ಲಿ CETನಲ್ಲಿ ತಗೊಳ್ಳುವಂಥ ಅಂಕಗಳು, ಪ್ರಾಯೋಗಿಕ ಪರೀಕ್ಷೆಯಲ್ಲಿ ತೆಗೆದುಕೊಳ್ಳುವಂಥ ಅಂಕಗಳನ್ನು 50% ವಿಭಾಗಿಸಿ 50% ಒಂದು ವೆಯ್ಟೇಜನ್ನು PUC ಅಂಕಗಳಿಗೆ CET ಅಂಕಕ್ಕೆ ಕೊಡ್ತೀವಿ.
ಹ್ಞೂ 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 ಹ್ಞೂ
ಇನ್ನು 50% ನಮ್ಮ ಪ್ರಾಯೋಗಿಕ ಪರೀಕ್ಷೆಯ ಮೂಲಕ ಕೊಡ್ತಾ ಇದ್ದೀವಿ, ಫಲಿತಾಂಶದ ಆಧಾರದ ಮೇಲೆ ಕೊಡ್ತಾ ಇದ್ದೀವಿ.
ಹಾಂ ಹಾಂ ಪರೀಕ್ಷೆಯ ಫಲಿತಾಂಶದ ಆಧಾರದ ಮೇಲೆ.
ಸೊ ಹಾಗಾಗಿ ಈ ಕೃಷಿಕರ ಕೋಟಾನಲ್ಲಿ ಪ್ರಾಯೋಗಿಕ ಪರೀಕ್ಷೆಯಲ್ಲಿ ಅಂದರೆ ಏನು ಮಾಡ್ತೀರಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ಬೋದು.
ಸರ್, ಅದಕ್ಕಿಂತ ಮೊದಲು ಇನ್ನೊಂದು ಪ್ರಶ್ನೆ ಸರ್.
ಹಾಂ,
ಈಗ BSc ಕೃಷಿ ಪದವಿಗೆ ತಾವು ಹೇಳಿದ ರೀತಿಯಲ್ಲಿ 50-50.
ಹೌದು,
ಈಗ ನಾವು ಪಶುವೈದ್ಯಕೀಯ ಒಂದು ವ್ಯಾಸಂಗಕ್ಕೆ ಹೋಗಬೇಕು ಅನ್ನೋದಾದರೆ ಅಲ್ಲಿ ಯಾವ ರೀತಿ ಈ ಅರ್ಹ ಅಭ್ಯರ್ಥಿಗಳ ಶ್ರೇಣಿ ಮಾನದಂಡ ಬೇರೆ ಆಗುತ್ತೆ?
ಹಾಂ, ಹೌದು, ಕರೆಕ್ಟ್. ಈಗ ಪಶುವೈದ್ಯಕೀಯದಲ್ಲಿ ಆದರೆ ಅವರಿಗೆ ಸಂಪೂರ್ಣವಾಗಿ ನಮ್ಮ 100% ಅವರಿಗೆ CET ಮೂಲಕನೇ ತಗೊಂಡಿರ್ತಾರೆ, PUC ಮಾರ್ಕ್ಸ್ನ ಗಣನೆಗೆ ತೆಗೆದುಕೊಂಡಿರಲ್ಲ.
ಹ್ಞೂ ಹಾಂ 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 ಹಾಂ
ಅದರಲ್ಲಿ ಏನಾಗುತ್ತೆ, 50% ನಮಗೆ ಇದ್ರದ್ದೇನು CETದಿರುತ್ತೆ ಅದು ಪ್ಲಸ್ ಪ್ರಾಯೋಗಿಕ ಪರೀಕ್ಷೆ ನಮ್ಮ ರೀತಿಯಲ್ಲೇ ಒಳಪಡ್ತಾರೆ ಅವರು.
ಹಾಂ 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 ಗೊತ್ತಾಯ್ತು ಸರ್. ಹಾಂ ಹಾಂ ಹ್ಞೂ ಹ್ಞೂ
ಹಾಗಾಗಿ ಅವರು ಪ್ರಾಯೋಗಿಕ ಪರೀಕ್ಷೆನ ನಾವು ಕಾಮನ್ನಾಗೆ ಎಲ್ಲ ವಿಶ್ವವಿದ್ಯಾನಿಲಯಗಳು ಮಾಡ್ತೀವಿ, ಪರಿಗಣಿಸೋದೇ ಇಲ್ಲ ಅವರು.
ಅಂದರೆ PUC ಅಂಕಗಳನ್ನು ಪರಿಗಣಿಸಲ್ಲ. ಹಾಂ ಹಾಂ ಪಶುವೈದ್ಯಕೀಯ.
ಪಶುವೈದ್ಯಕೀಯನಲ್ಲಿ ಬರೀ CET ಅಂಕಗಳು ಪ್ಲಸ್ ಇದು.
ಹ್ಞೂ ಹ್ಞೂ ರೈತ ಬಾಂಧವರು ಗಮನಿಸಬೇಕು ದಯವಿಟ್ಟು, ಇದು ಭಾಳ ಪ್ರಮುಖವಾದಂಥ ವಿಷಯ. ಎಲ್ಲೋ ಒಂದು ಕಡೆ ಸ್ವಲ್ಪ ಗೊಂದಲ ಆಗುತ್ತೆ ಸರ್ ಈ ವಿಷಯದಲ್ಲಿ.
ಹೌದು ಹೌದು. ಇಲ್ಲ, ಈಗೇನಾಗುತ್ತೆ ಅಂದರೆ ನೀವು PUC ನಂತರ ನೀವು CET ಬರೆಯೋದ್ರಿಂದ ನಿಮ್ಮ ಗಮನದಲ್ಲಿ ಅದು ಇದ್ದೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವ್ರು PUCದಾದರೂ ತಗೊಳ್ಳಿ, CETದಾದರೂ ತಗೊಳ್ಳಿ, ಆದರೆ ಪ್ರಾಯೋಗಿಕ ಪರೀಕ್ಷೆಗೆ ನಿಮಗಿರೋದು 50%.
ಹ್ಞೂ ಹ್ಞೂ
ಯಾಕೆಂದರೆ ಇದು ಕೃಷಿಕರ ಕೋಟಾದಲ್ಲಿ ನಡೀತಾ ಇರೋದು.
ಹೌದು. ಹಾಂ ಹಾಂ
ಹಾಗಾಗಿ ಅವ್ರು PUC CET ಅವ್ರ ಪ್ರೋಸೆಸ್ ಕಂಪ್ಲೀಟ್ ಆಗಿರುತ್ತೆ. ಈಗ ನಮಗೆ ಮುಖ್ಯವಾಗಿ ಬೇಕಿರೋದು ಈ ಪ್ರವೇಶಾತಿ ಕೋಟಾದಲ್ಲಿ ಪ್ರಾಯೋಗಿಕ ಪರೀಕ್ಷೆನಲ್ಲಿ 50% ಅಂಕಗಳನ್ನು ಅವರು ಪರಿಗಣಿಸ್ತಾರೆ.
ಹ್ಞೂ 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 ಹಾಂ ಸರ್, ಈಗ ಮತ್ತೊಂದು ಕರೆ ಇದೆ. ಹೆಸರುಘಟ್ಟದಿಂದ ನವೀನ್ ಕರೆ ಮಾಡಿದ್ದಾರೆ. ನವೀನ್ ಅವರೇ ನಮಸ್ಕಾರ.
ನಮಸ್ತೆ ಸರ್.
ಹಾಂ, ಪ್ರಶ್ನೆ ಕೇಳಿ ನವೀನ್.
ಸರ್, ನಾನು ಇವಾಗ ಪ್ರಸ್ತುತ BE in mechanical engineer fifth sem ಮಾಡ್ತಾ ಇದ್ದೀನಿ.
ಹಾಂ ಹಾಂ
ಸೊ ನಾವು ಓಪನ್ ಯೂನಿವರ್ಸಿಟಿಲಿ BTech ಇನ್ ಹೈನುಗಾರಿಕೆ ಅಂತ ಹೇಳಿದ್ರಲ್ಲ ಕೋರ್ಸು,
ಹಾಂ
ಅದನ್ನು ಟ್ರೈ ಮಾಡ್ಬೋದಾ?
ಇಲ್ಲ, ಹೈನುಗಾರಿಕೆ ಕೋರ್ಸು 4 ವರ್ಷಗಳ ಸಂಪೂರ್ಣವಾಗಿ ತರಗತಿಗಳಿಗೆ ಹಾಜರಾಗಿ ಮಾಡುವಂಥ ಒಂದು ಪದವಿ ಕೋರ್ಸು. ಹಾಗಾಗಿ ನೀವು ದೂರ ಶಿಕ್ಷಣದ ಮೂಲಕ ನಾನು ಆ ಕೋರ್ಸನ್ನು ಪಡಿಬೋದಾ ಅಂದರೆ ಅವಕಾಶ ಇಲ್ಲ.
ಹಾಂ ಹಾಂ
ಅದರಲ್ಲಿ ದೂರ ಶಿಕ್ಷಣಕ್ಕೆ ಬೇಕಾದಂಥ ಬೇರೆ ಬೇರೆ ಕೋರ್ಸ್ಗಳನ್ನು ಡಿಸೈನ್ ಮಾಡಿದ್ದೀವಿ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ.
ಹ್ಞೂ
ಆ ಕೋರ್ಸ್ಗಳನ್ನು ಬೇಕಾದ್ರೆ ಇವ್ರು ಮಾಡ್ಬೋದೇ ಹೊರತು ನಮ್ಮಲ್ಲಿರುವಂಥ BSc ಕೃಷಿ ಆಗಲಿ ಅಥವಾ ಸಂಬಂಧಿತ ಯಾವುದೇ ಕೃಷಿ ಆಧಾರಿತ ಪದವಿ ಕೋರ್ಸ್ಗಳನ್ನು ದೂರ ಶಿಕ್ಷಣದ ಮೂಲಕ ಪಡೀಲಿಕ್ಕೆ ಅವಕಾಶ ಇಲ್ಲ.
ಹ್ಞೂ ಹ್ಞೂ ಅವಕಾಶ ಇರೋದಿಲ್ಲ. ಇಲ್ಲಿ ಪ್ರಾಯೋಗಿಕ ಕಲಿಕೆಗೆ ಹೆಚ್ಚು ಒತ್ತಿರುತ್ತೆ ಅಂಥೇಳಿ
ಇಲ್ಲಿ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ನಡೆಯುವಂಥ ಕೋರ್ಸ್ಗಳೆಲ್ಲ ಅದರ ಬಗ್ಗೆ ವಿವರವಾಗಿ ಈಗ ಮುಂದೆ ನಾವು ಮಾತಾಡ್ತಾ ಇದ್ದೀವಿ.
ಚರ್ಚೆ ಮಾಡೋಣ ಸರ್, ಚರ್ಚೆ ಮಾಡೋಣ ಸರ್. ಈಗ ನೀವು ಪ್ರಾಯೋಗಿಕ ಪರೀಕ್ಷೆ ಬಗ್ಗೆ ಮಾತಾಡ್ತಾ ಇದ್ದೀರಿ.
ಹೌದು
ಈಗ ಆ ವಿದ್ಯಾರ್ಥಿಗಳು ಪ್ರಾಯೋಗಿಕ ಪರೀಕ್ಷೆಯಲ್ಲಿ ಬಂದು ಅಲ್ಲಿ ಯಾವ ರೀತಿ ಆ ಪರೀಕ್ಷೆ ತೆಗೆದುಕೊಳ್ಬೇಕು, ಅಲ್ಲಿ ಅಂಕಗಳು ಎಷ್ಟಿರುತ್ತೆ, ಅದನ್ನು ಯಾವ ರೀತಿ ಅವರು ಎದುರಿಸಬೇಕು ಅಂತ.
ಹೌದು. ಈಗ ಕೃಷಿಕರ ಕೋಟಾದಡಿ ಅಂತಿದ್ದಂಗೆ ಯಾವ ರೀತಿ ನಿಮ್ಮ ಮಾನದಂಡನ ಏನು? ನಾನು ಕೃಷಿಕ ಅನ್ನೋದನ್ನು ಅಥವಾ ನನ್ನ ಮಗನಿಗೆ ಅಥವಾ ಮಗಳಿಗೆ ನನಗೆ ಪ್ರವೇಶಾತಿಯಲ್ಲಿ ಮೀಸಲಾತಿ ಸೌಲಭ್ಯ ದೊರಕುತ್ತೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ.
ಹೌದು ಸರ್, ಹೌದು ಸರ್.
ಈಗ ನೀವು ಕೃಷಿಕರು ಅಂತ ಪ್ರೂವ್ ಮಾಡಲಿಕ್ಕೆ ಅಥವಾ ನೀವು ಅದನ್ನು ತೋರಿಸ್ಕೊಡ್ಲಿಕ್ಕೆ ನಿಮಗೆ ಭಾಳ ಮುಖ್ಯವಾಗಿ ಬೇಕಾಗಿರುವಂಥದ್ದೇನು ಅಂದರೆ, ಕಂದಾಯ ಇಲಾಖೆನವರು RD ಸಂಖ್ಯೆ ಇರುವಂಥ ಒಂದು ನಮೂನೆಯಲ್ಲಿ ಒಂದು ಪ್ರಮಾಣ ಪತ್ರವನ್ನು ಕೊಡ್ತಾರೆ.
ಹಾಂ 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 ಹಾಂ
ಆ ಪ್ರಮಾಣ ಪತ್ರ ಇದನ್ನು ದಯಮಾಡಿ ಗಮನಿಸಿ, ಸಾಕಷ್ಟು ಬಾರಿ ಇದರಲ್ಲಿ ಗೊಂದಲಗಳನ್ನು ಉಂಟು ಮಾಡ್ಕೊಳ್ತಾ ಇದ್ದಾರೆ ಮಕ್ಕಳು ಮತ್ತು ಪೋಷಕರು.
ಹ್ಞೂ
RD ಸಂಖ್ಯೆ ಇಲ್ಲದೆ ಇರುವಂಥ ಪ್ರಮಾಣ ಪತ್ರವನ್ನು ಯಾವುದೇ ಸಂದರ್ಭದಲ್ಲೂ ನಾವು ಮಾನ್ಯ ಮಾಡಲಿಕ್ಕೆ ಸಾಧ್ಯ ಆಗಲ್ಲ.
ಹಾಂ ಹಾಂ
ಹಾಗಾಗಿ ಭಾಳ ಮುಂಚೆನೇ ಇದನ್ನು ತೆಗೆದುಕೊಂಡು ರೆಡಿ ಇಟ್ಕೊಳ್ಳೋದು ಉತ್ತಮ. ಕಳೆದ ಬಾರಿ ಸ್ವಲ್ಪ ಗೊಂದಲ ಆಗಿ ಏನಾಗೋಯ್ತು, ಇದು ಸಿಗ್ತಾ ಇಲ್ಲ, ಬೇರೆ ಬೇರೆಯವರು ಬೇರೆ ಬೇರೆ ಕೆಲಸ ಕಾರ್ಯಗಳ ಒತ್ತಡದಿಂದ ಇದು ಇಶ್ಯೂ ಮಾಡ್ತಾ ಇಲ್ಲ ಅನ್ನೋವಂಥ ಒಂದು ಪ್ರಶ್ನೆ ಮಕ್ಕಳಲ್ಲಿ ಗೊಂದಲಕ್ಕೀಡು ಮಾಡ್ತಾ ಇತ್ತು.
ಹ್ಞೂ ಹ್ಞೂ
ನಾನು ಅಪ್ಲೈ ಮಾಡ್ತೀನಿ, ನಾನು ಈ ಕೋರ್ಸಿಗೆ ಸೇರ್ತೀನಿ ಅಂದ ತಕ್ಷಣ ನಮ್ಮ ವೆಬ್ಸೈಟ್ನಲ್ಲಿ ಇದರ ವಿವರವಾದಂಥ ಮಾಹಿತಿಯನ್ನು ಹಾಕಿರ್ತೀವಿ.
ಹಾಂ ಹಾಂ
ಅವರು ಅದಕ್ಕೆ ಬೇಕಾದಂಥ ದಾಖಲಾತಿಗಳನ್ನು ಮುಂಚೆನೇ ಎತ್ತಿ ಇಟ್ಕೊಂಡ್ಬಿಡ್ಬೇಕು.
ಅಂದರೆ ವಂಶವೃಕ್ಷ ಅದೆಲ್ಲ.
ಈಗ ಅಕಸ್ಮಾತು ಈಗ ನಿಮಗೆಲ್ಲ ಗೊತ್ತಿದೆ ನಮ್ಮದು ಒಟ್ಟು ಕುಟುಂಬಗಳು.
ಹಾಂ ಹಾಂ
ಇದರಲ್ಲಿ ಒಟ್ಟು ಕೂಡು ಕುಟುಂಬಗಳಲ್ಲಿ ಏನಾಗುತ್ತೆ ಅಂದರೆ, ದಾಖಲಾತಿ ನನ್ನ ಹೆಸರಲ್ಲಿರಲ್ಲ, ನನ್ನ ತಂದೆ ಹೆಸರಲ್ಲಿರಲ್ಲ, ಮನೆ ಒಡೆಯ ಯಾರೋ ನನ್ನ ತಾತನ ಹೆಸರಲ್ಲಿರುತ್ತೆ.
ಹ್ಞೂ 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 ಹೌದು.
ಅಂಥ ಸಂದರ್ಭದಲ್ಲಿ ನನ್ನ ಹೆಸರಿಲ್ವಲ್ಲ ಇದರಲ್ಲಿ ಅಂತ ಅವಾಗ ಏನಾಗುತ್ತೆ, ಕಂದಾಯ ಇಲಾಖೆನವರೇ ವಂಶವೃಕ್ಷವನ್ನು ಕೊಡ್ತಾರೆ.
ಕೊಡ್ತಾರೆ. ಹ್ಞೂ
ಆ ವಂಶವೃಕ್ಷದ ಆಧಾರದಲ್ಲಿ ಅದರಲ್ಲಿ ಅವರ ಹೆಸರಿದ್ರೆ ಅವರನ್ನು ಕೃಷಿಕರು ಅಂತ ನಾವು ಪರಿಗಣನೆಗೆ ತೆಗೆದುಕೊಂಡು ಅಂಥ ಮಕ್ಕಳಿಗೆ ಅವರ ಮಕ್ಕಳಿಗಳಿಗೂ ಸಹ ನಾವು ಮೀಸಲಾತಿಯ ಸೌಲಭ್ಯವನ್ನು ಕಲ್ಪಿಸ್ಕೊಡ್ತೀವಿ.
ಹಾಂ ಹಾಂ
ಹಾಗಾಗಿ ಇದು ಬೇರೆ ಬೇರೆ ಕಡೆಯಿಂದ ಒದಗಿಸ್ಕೊಳ್ಬೇಕಾದಂಥ ಪ್ರಮಾಣ ಪತ್ರಗಳನ್ನು ಮುಂಚೆನೇ ನೀವು ತಯಾರು ಮಾಡಿ ಇಟ್ಕೊಂಡ್ಬಿಟ್ಟಿದ್ದರೆ ನಿಮಗೆ ಅಪ್ಲೈ ಮಾಡಲಿಕ್ಕಾಗಲಿ ಅಥವಾ ಪ್ರಾಯೋಗಿಕ ಪರೀಕ್ಷೆ ತೆಗೆದುಕೊಳ್ಬೇಕಾದ್ರೆ ಆಗುವಂಥ ತೊಂದರೆಗಳನ್ನು ನೀವು ನಿವಾರಣೆ ಮಾಡ್ಕೋಬೋದು.
ಹ್ಞೂ ಹ್ಞೂ ಅಂದರೆ ದೃಢೀಕರಣ ಪತ್ರಗಳನ್ನು ಅವರೆಲ್ಲ ಎಲ್ಲ
ದೃಢೀಕರಣ ಪತ್ರಗಳು ಈಗ ಎಲ್ಲ ಕಂದಾಯ ಇಲಾಖೆಗಳಲ್ಲಿ ಕೊಡ್ತಾರೆ ಅದನ್ನು.
ಹ್ಞೂ ಹ್ಞೂ
ಅದು ಆ ದೃಢೀಕರಣ ಪತ್ರಗಳನ್ನು ನೀವು ಇಟ್ಕೊಂಡಿರಬೇಕು. ಆದರೆ ಇನ್ನೊಂದು ಸಂದರ್ಭದಲ್ಲಿ ಕಳೆದ ಬಾರಿ ನಮಗೆ ಕೆಲವರು ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಇದು ಅನುಭವದ ಮೇಲೆ ಹೇಳ್ತಾ ಇರುವಂಥ ಮಾತುಗಳು. ಈಗ ನಾನು ಗೌರ್ಮೆಂಟ್ ಸರ್ಕಾರಿ ಕೆಲಸದಲ್ಲಿದ್ದೀನಿ, ಸಾಮಾನ್ಯವಾಗಿ ಸರ್ಕಾರಿ ಕೆಲಸದಲ್ಲಿದ್ದೀನಿ, ಆದರೂ ನನ್ನ ಹತ್ರ ಜಮೀನಿದೆ, ನಾನು ಕೃಷಿ, ನನ್ನ ಮಗನೂ ಕೃಷಿಕರ ಕೋಟಾದಲ್ಲಿ ಪ್ರವೇಶಾತಿಯನ್ನು ಪಡಿಬೋದಾ ಅಂತ ಕೇಳ್ತಾರೆ.
ಹಾಂ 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 ಸಾಮಾನ್ಯವಾಗಿ ಬರೋ ಪ್ರಶ್ನೆ ಅದು. ಹ್ಞೂ ಹ್ಞೂ ಹ್ಞೂ
ಆದರೆ ದಯಮಾಡಿ ಗಮನಿಸಿ, ಏನಿದೆ ಅಂದರೆ ಕೃಷಿಕರ ಕೋಟ ಅಂದರೆ ನಿಮ್ಮ ಒಟ್ಟು ಆದಾಯದ ಮೂಲ ಬೇರೆ ಎಲ್ಲ ಆದಾಯದ ಮೂಲಗಳಿಗಿಂತ ಅತಿ ಹೆಚ್ಚು ಕೃಷಿಯಿಂದ ಬರಬೇಕು.
ಹಾಂ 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 ಹ್ಞೂ
ಈಗ ನನಗೆ ಆದಾಯದ ಮೂಲ ಬೇರೆ, ನನ್ನ ಒಂದು ಸಣ್ಣ ಬಿಸ್ನೆಸ್ ಮಾಡ್ತಾ ಇದ್ದೀನಿ, 100 ರೂಪಾಯಿ ಆದಾಯ ಇದೆ ನನಗೆ ವರ್ಷಕ್ಕೆ. ಅಂಥ ಸಂದರ್ಭದಲ್ಲಿ ಆ 100 ರೂಪಾಯಿಗಿಂತ ಜಾಸ್ತಿ ನಿಮ್ಮ ಗದ್ದೆ ಅಥವಾ ಕೃಷಿಯಿಂದ ಬಂದಿರಬೇಕು.
ಕೃಷಿಯಿಂದ ಬಂದಿದ್ದೆ. ಹಾಂ ಹಾಂ
ಆ ರೀತಿಯಾದಂಥ ಪ್ರಮಾಣ ಪತ್ರ, ಏನು ಇನ್ಕಮ್ ಸರ್ಟಿಫಿಕೇಟ್ ಅಂತ ಹೇಳ್ತೀವಿ, ಆ ಪ್ರಮಾಣ ಪತ್ರವನ್ನು ನೀವು ಪಡ್ಕೊಂಡು ಕಂದಾಯ ಇಲಾಖೆಯಿಂದ ಅದನ್ನು ಸಲ್ಲಿಸಿದ್ರೆ ಮಾತ್ರ ಮತ್ತೆ ನಿಮಗೆ ಅದರಲ್ಲಿ ಪ್ರವೇಶಾತಿಯ ಅವಕಾಶವನ್ನು ಕಲ್ಪಿಸ್ಕೊಡ್ತೀವಿ.
ಸಿಕ್ಕ ತಾವು ಹೇಳ್ತಾ ಇದ್ದೇವೆ ಸರ್, ಯಾವ ಒಂದು ಮಾನದಂಡದಿಂದ ಅವರು ಈ ಪ್ರವೇಶ ಪರೀಕ್ಷೆಯಲ್ಲಿ ಪಾಲ್ಗೊಳ್ಬೋದು ಅಂಥೇಳಿ. ಈಗ ಪರೀಕ್ಷೆ ರೂಪುರೇಷೆ ಹೆಂಗಿರುತ್ತೆ?
ಈಗ ಪರೀಕ್ಷೆ ರೂಪುರೇಷೆ ಅಂದರೆ ಈಗ ತಮಗೆಲ್ಲ ಗೊತ್ತಿದೆ, ಈಗ ನಾವು ಕೊಡ್ತಾ ಇರೋದು ವ್ಯವಸಾಯಗಾರರ ಮಕ್ಕಳಿಗೆ. ಅಂದರೆ ಸಹಜವಾಗಿ ನಾವು ಅಂದ್ಕೊಂಡಿರೋವಂಥದ್ದು ನಮ್ಮ ಭಾವನೆ ಏನೇಂದ್ರು, ಅವರಿಗೆ ವ್ಯವಸಾಯವನ್ನು ಹತ್ತಿರದಿಂದ ನೋಡಿರ್ತಾರೆ, ವ್ಯವಸಾಯದಲ್ಲಿ ನಿಕಟವಾಗಿ ಭಾಗಿಯಾಗಿದ್ದಾರೆ. ಹಾಗಾಗಿ ಅವರಿಗೆ ಆ ಕಸಬನ್ನು ಮಾಡಿಕೊಂಡು ಓದ್ತಿರುವಂಥ ಮಕ್ಕಳುಗಳಿಗೆ ನಾವು ಇವರಿಗೆ ಮೀಸಲಾತಿ ಕೊಡಬೇಕು, ಕೃಷಿಯಲ್ಲಿ ಅವರಿಗೆ ಆದ್ಯತೆಯನ್ನು ಕೊಡಬೇಕು ಅಂತ ಸರ್ಕಾರ ಮಾಡಿರುವಂಥ ಒಂದು ಉತ್ತಮವಾದಂಥ ಕಾರ್ಯ. ಈ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ, ಅವರು ಕೃಷಿಕರ ಮಕ್ಕಳ, ಕೃಷಿ ಅವರಿಗೆ ಗೊತ್ತಿದೆಯಾ, ಕೃಷಿಯನ್ನು ಹತ್ತಿರದಿಂದ ನೋಡಿ ಭಾಗವಹಿಸಿದಾರಾ ಅನ್ನೋದನ್ನು ತಿಳ್ಕೊಳ್ಳಿಕ್ಕೋಸ್ಕರ ಏನು ಮಾಡ್ತೀವಿ ನಾವು, ಈ ಕೃಷಿಗೆ ಸಂಬಂಧಂಥ ಕೆಲವು ವಸ್ತುಗಳನ್ನು ಇಟ್ಟಿರ್ತೀವಿ.
ಹ್ಞೂ ಹ್ಞೂ ಹಾಂ ಹಾಂ ಮಾದರಿಗಳು.
ಸುಮಾರು ಈಗ ಏನಂದರೆ ಮಾದರಿಗಳನ್ನು ಇಟ್ಟಿರ್ತೀವಿ. ಈಗ 200 ಅಂಕಗಳಿಗೆ ನಮ್ಮ ಈ ಪರೀಕ್ಷೆ ನಡೆಯುವಂಥದ್ದು.
ಪರೀಕ್ಷೆ.
ಅದರಲ್ಲಿ ಒಂದು ಮಾದರಿಯನ್ನು ಗುರುತಿಸಿದ್ರೆ ಅವರು ಅದಕ್ಕೆ 4 ಅಂಕಗಳನ್ನು ಇಟ್ಟಿರ್ತೀವಿ.
ಹ್ಞೂ ಹ್ಞೂ
ಅಂಥದ್ದು 50 ಮಾದರಿಗಳನ್ನು ನಾವು ಇಟ್ಟು ಪ್ರಾಯೋಗಿಕ ಪರೀಕ್ಷೆಗೆ ಆ ಮಕ್ಕಳನ್ನು OMR sheet ಕೊಟ್ಟು ಬಿಡ್ತೀವಿ. ಅಂದರೆ ಅದರಲ್ಲಿ ಅವ್ರು ಏನು ಮಾಡಬೇಕು, ಅಲ್ಲಿ ಏನೇನೋ ಕೇಳಿರ್ತಾರೆ ಅವರು. ಅಂದರೆ ಈ ಮಾದರಿಯನ್ನು ಗುರುತಿಸಿ, ಈ ಮಾದರಿಯ ಹೆಸರೇನು, ಅಥವಾ ಈ ಬೀಜದ ಹೆಸರೇನು, ಅಥವಾ ಇದನ್ನು ಯಾವ ಸಂದರ್ಭದಲ್ಲಿ ಬಳಸ್ತೀವಿ, ಇದಕ್ಕೂ ಇದಕ್ಕೂ ವ್ಯತ್ಯಾಸ ಏನು, ಈ ರೀತಿಯಾದಂಥ ನೀವು ಕೃಷಿಗೆ ಭಾಳ ಸುಲಭವಾಗಿ ಹೇಳಬೇಕು ಅಂದರೆ ಕಬ್ಬಿಣದ ನೇಗಿಲಿಟ್ಟಿರ್ತಾರೆ, ಇದೇನಿದು ಅಂತ ಕೇಳಿರ್ತಾರೆ, ಕಬ್ಬಿಣ ಅಥವಾ ಚಂದ್ರಿಕೆ ಇಟ್ಟಿರ್ತಾರೆ, ಇದನ್ನು ಎಲ್ಲಿ ಬಳಸ್ತಾರೆ ಅಂತ ಕೇಳ್ತಾರೆ.
ಇದಕ್ಕೂ ಇದಕ್ಕೂ ವ್ಯತ್ಯಾಸ ಏನು? ಹಾಂ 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 ಈ ಸಾಸಿವೆ ರಾಗಿ ವ್ಯತ್ಯಾಸ ಏನು?
ಸಾಸಿವೆ ರಾಗಿ ಇಟ್ಬಿಟ್ಟು ಇದರಲ್ಲಿ ಯಾವುದು ಸಾಸಿವೆ ಅಂತ ಕೇಳ್ತಾರೆ.
ಹಾಂ ಹಾಂ ಹಾಂ
ಅಂದರೆ ಈಗ ಸಾಸಿವೆ ರಾಗಿಗೆ ವ್ಯತ್ಯಾಸವನ್ನು ಕಂಡುಹಿಡ್ಕೊಳ್ಳೋದು ಭಾಳ ಹತ್ರದಿಂದ ನೋಡಿರುವಂಥ ಮಕ್ಳಿಗೆ ಅನುಕೂಲ. ಈಗ ಡೈರಿನಲ್ಲಿ ಯಾವುದೋ ಒಂದು ಮಿಲ್ಕಿಂಗ್ ಮಿಷಿನ್ ಇಟ್ಟಿರ್ತಾರೆ, ಹಾಲು ಕರಿಯೋ ಯಂತ್ರವನ್ನು ಇಟ್ಟಿರ್ತಾರೆ, ಇದೇನಿದು ಅಂತ ಕೇಳ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಈ ರೀತಿಯಾದಂಥ ಮಾದರಿಗಳನ್ನು ಗುರುತಿಸುವಂಥದ್ದು ಅಥವಾ ಉಪಯೋಗಗಳ ಬಗ್ಗೆ ಅದರ ಬರೆಯುವಂಥದ್ದು ಒಂದು ಸಣ್ಣ ಇದು ಆಪ್ಷನ್ಸ್ ಇರುತ್ತೆ, ABCD ಅಂತ. ಅದರಲ್ಲಿ ಆ ಸರ್ಕಲ್ನಲ್ಲಿ ರೌಂಡ್ ಮಾಡುವಂಥ ಒಂದು ಮೂಲಕ ಇವರು ಆ ಮಾದರಿಗಳನ್ನು ಗುರುತಿಸಬೇಕು.
ಅದು OMR ಶೀಟಲ್ಲಿ ಅದು ಮಾಡಿ.
ಪ್ರತಿ ಮಾದರಿಗೆ ನಿಮಗೆ 4 ಅಂಕಗಳನ್ನು ಕೊಡಲಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ 200 ಮಾರ್ಕ್ಸ್ಗೆ ಪರೀಕ್ಷೆ, ಅದರಲ್ಲಿ ನೀವು ತೆಗೆದುಕೊಳ್ಳುವಂಥ ಅಂಕಗಳನ್ನು CET ಅಂಕಗಳ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ನಾವು ರ್ಯಾಂಕಿಂಗ್ ಲಿಸ್ಟನ್ನು ಇವರಲ್ಲೇ ಸಪ್ರೇಟಾಗಿ ಅನೌನ್ಸ್ ಮಾಡ್ತೀವಿ. ಆದರೆ ಇನ್ನೊಂದು ಭಾಳ ಮುಖ್ಯವಾದಂಥ ಪ್ರಶ್ನೆ, ನಾನು ಹೇಳ್ತಿರುವಂಥ ಅಷ್ಟೂ ಪ್ರಕ್ರಿಯೆಗಳು ನಮ್ಮ ಕರ್ನಾಟಕ ಸರ್ಕಾರದಿಂದ ಬಿಡುಗಡೆ ಮಾಡಿರುವಂಥ ಎಲ್ಲ ಮೀಸಲಾತಿ ಪ್ರಕ್ರಿಯೆಗೆ ಅನ್ವಯವಾಗುತ್ತೆ.
ಹಾಂ ಹಾಂ
ಅವರು ಏನು ಮೀಸಲಾತಿಗಳನ್ನು ಕೊಡ್ತಾ ಇದ್ದಾರೆ, ಜಾತಿವಾರು ಮೀಸಲಾತಿ ಏನಿದೆ, ಈವನ್ ಕೃಷಿಕರ ಕೋಟಾದಲ್ಲಿಯೂ ಸಹಿತ ಆ ಒಂದು ಮೀಸಲಾತಿಯನ್ನು ನಾವು ಆದ್ಯತೆಯ ಮೇರೆಗೆ ಕೊಟ್ಟಿರುವಂಥ ಒಂದು ಪಟ್ಟಿ ಆಧಾರವಾಗೇ ನಾವು ಪರಿಗಣನೆಗೆ ತಗೊಂಡು ಬಿಡುಗಡೆ ಮಾಡುವಂಥದ್ದು.
ಏನು ಜಾತಿವಾರು ಮೀಸಲಾತಿ. ಹ್ಞೂ ಹ್ಞೂ ಪರಿಗಣಿಸಿ. ಸರ್, ಈಗ ಇನ್ನೊಂದು ಪ್ರಶ್ನೆ, ನಮ್ಮ ವಿದ್ಯಾರ್ಥಿಗಳು ಬೇರೆ ರಾಜ್ಯಗಳ ವಿಶ್ವವಿದ್ಯಾನಿಲಯಗಳಲ್ಲಿ ಕೃಷಿ ಶಿಕ್ಷಣ ಪಡಿಬೇಕು ಅನ್ನೋದಾದ್ರಿಂದ ನಮ್ಮ ಕರ್ನಾಟಕದವರು ಈಗ ಮಹಾರಾಷ್ಟ್ರ, ದೆಹಲಿ ಎಲ್ಲೆಲ್ಲೋ ಹೋಗಿ ಓದ್ಬೋದು ಅನ್ನೋದಾದರೆ ಏನಾದರೂ ವಿಶೇಷ ಅವಕಾಶ ಇದೆಯೇ?
ಹೌದು ಹೌದು, ಖಂಡಿತ ಇದೆ. ನೋಡಿ, ಇದರಲ್ಲಿ ನಮ್ಮ ಕರ್ನಾಟಕದಿಂದ ಬರುವಂಥ ಮಕ್ಕಳು ಸ್ವಲ್ಪ ಎಲ್ಲೋ ಇದ್ರ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕು. ಇವತ್ತೇನಾಗಿದೆ, ನಾನು ಎಲ್ಲರಿಗೂ ಗೊತ್ತಿದೆ, ಏನು ದೇಶ ಸುತ್ತು ಕೋಶ ಓದು ಅನ್ನುವಂಥ ಮಾತು.
ಹೌದು.
ನನ್ನ ವಿದ್ಯಾಭ್ಯಾಸ ನಾನು ಇರೋ ಜಾಗಕ್ಕೆ ಸೀಮಿತವಾದರೆ ಎಲ್ಲೋ ನನ್ನ ಒಂದು ಎಕ್ಸ್ಪೋಜರ್ ನನಗೆ ಎಲ್ಲೋ ಒಂದು ಕಡೆ ಕುಂಠಿತ ಆಗ್ಬೋದು. ಹಾಗಾಗಿ ಆ ಮಕ್ಕಳನ್ನು ಹೊರ ರಾಜ್ಯಗಳಲ್ಲೂ ಓದುವಂಥ ಅವಕಾಶವನ್ನು ಕಲ್ಪಿಸಿಕೊಡುವಂಥ ಶಿಕ್ಷಣ ನಮ್ಮ ಕೃಷಿ ವಿದ್ಯಾನಿಲಯಗಳಲ್ಲಿದೆ. ಅಂದರೆ ನಮ್ಮ ನ್ಯೂ ಡೆಲ್ಲಿನಲ್ಲಿರುವಂಥ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ನವರು ಒಂದು ಪರೀಕ್ಷೆಯನ್ನು ಮಾಡ್ತಾರೆ. ಐಕಾರ್ ಅಂತ ಮಕ್ಕಳ ಮಧ್ಯೆ ಅದು ಭಾಳ ಫೇಮಸ್ ಆಗಿದೆ, ಐಕಾರ್ ಎಕ್ಸಾಮಿನೇಷನ್ ಅಂತ. ಆ ಎಕ್ಸಾಮನ್ನು ಇವ್ರು ತಗೋಬೇಕು. ಆ ಎಕ್ಸಾಮ್ ತೊಗೊಂಡ್ರೆ ಭಾಳ ಉತ್ತಮವಾದಂಥ ಅವಕಾಶ ಏನು ಅಂದರೆ ಅದರಲ್ಲೂ ರ್ಯಾಂಕಿಂಗ್ ಕೊಡ್ತಾರೆ ಅವರು.
ಹಾಂ ಹಾಂ
ಆ ಬರೀ ಆ ಪರೀಕ್ಷೆ ಆಧಾರದ ಮೇಲೆ ಅವರು ರ್ಯಾಂಕಿಂಗನ್ನು ಕೊಡ್ತಾರೆ. ಆ ರ್ಯಾಂಕಿಂಗ್ ತಗೊಂಡು ದೇಶದಲ್ಲಿರುವಂಥ ಯಾವುದೇ ಕೃಷಿ ವಿಶ್ವವಿದ್ಯಾನಿಲಯಗಳಲ್ಲಿ ಅಥವಾ ಪಶುವೈದ್ಯಕೀಯ ವಿಶ್ವವಿದ್ಯಾನಿಲಯಗಳಲ್ಲಿ ನಮ್ಮ ಮಕ್ಕಳಿಗೂ ಸಹ ಓದಲಿಕ್ಕೆ ಅವಕಾಶ ಇದೆ.
ಸರ್, ಅಲ್ಲಿ ಕೋಟ ಇರುತ್ತೆ.
ಹೌದು, ಅಲ್ಲಿ ಏನಾಗುತ್ತೆ, ಅಲ್ಲಿ ಅವ್ರದ್ದು ಮೀಸಲಾತಿ ಕೋಟ ಗೌರ್ಮೆಂಟ್ ಆಫ್ ಇಂಡಿಯಾದ ಯಾವ ರೀತಿ ಅದನ್ನು ಅನುಸರಿಸ್ಕೊಳ್ತಾರೆ.
ಹ್ಞೂ
ಅವರು ಯಾವುದೇ ವಿಶ್ವವಿದ್ಯಾನಿಲಯದಲ್ಲಿ ದಾಖಲಾತಿಯನ್ನು ಪಡಿಬೋದು. ಅದ್ರ ಜೊತೆಗೆ ಬಹಳ ಉತ್ತಮವಾದಂಥ ಇನ್ನೊಂದು ಕಾರ್ಯ ಏನು ಅಂದರೆ ಆ ಮಕ್ಕಳಿಗೆ ಫೆಲೋಶಿಪ್ ಸಿಗುತ್ತೆ.
ಹಾಂ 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 ಹಾಂ
ತಮಗೆ ಹಣಕಾಸಿನ ಸಹಾಯವೂ ಓದುವಂಥ ಸಂದರ್ಭದಲ್ಲಿ ಸಿಗುತ್ತೆ. ಅದನ್ನು ಭಾಳ ಕೇರ್ಫುಲ್ಲಾಗಿ ಗಮನಿಸ್ತಾ ಇರಬೇಕು. ಐಕಾರ್ ಅವರ ವೆಬ್ಸೈಟ್ನಲ್ಲಿ ಆ ಪರೀಕ್ಷೆಯ ದಿನಾಂಕವನ್ನು ನಿಗದಿ ಮಾಡಿರ್ತಾರೆ, ಅದನ್ನು ಅಪ್ಲೈ ಮಾಡೋ ರೀತಿ ನೀತಿಗಳನ್ನು ಕೊಟ್ಟಿರ್ತಾರೆ. ಅದನ್ನು ಗಮನಿಸ್ಕೊಂಡಿದ್ದು ಅದರಲ್ಲಿ ಅಪ್ಲೈ ಮಾಡಿ ಅರ್ಜಿಯನ್ನು ಸಲ್ಲಿಸಿ ಆ ಎಕ್ಸಾಮನ್ನು ಬರೆದು ವಿವಿಧ ರಾಜ್ಯಗಳಲ್ಲಿರುವಂಥ ಕೃಷಿ ವಿಶ್ವವಿದ್ಯಾನಿಲಯ, ಅಥವಾ ನೀವು ಕೇಳ್ಬೋದು ನಾನು ಅದು ತಗೊಂಡು ನಮ್ಮ ರಾಜ್ಯದಲ್ಲೇ ಇರುವಂಥ ವಿಶ್ವವಿದ್ಯಾನಿಲಯಗಳಲ್ಲಿ ಓದ್ಲಿಕ್ಕೆ ಸಾಧ್ಯ.
ಹ್ಞೂ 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 ಹಾಂ ಹಾಂ
ಖಂಡಿತ ನಿಮ್ಗೆ ಇಲ್ಲೂ ಪ್ರವೇಶ ಸಿಗ್ಬೋದು. ನೀವು ಆಪ್ಷನ್ಸ್ ಕೊಟ್ಟಿರ್ತೀರಾ, ನಮ್ಮ ರಾಜ್ಯದ್ದೇ ಕೊಟ್ಟಿರ್ತೀರಾ, ಇಲ್ಲಿ ನಿಮ್ಮ ಮೆರಿಟಿಗೆ ಸಿಕ್ಕಿದ್ರೂ ಸಿಗ್ಬೋದು, ಗೊತ್ತಿಲ್ಲ.
ಹಾಂ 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 ಹಾಂ
ಆದರೆ ಒಂದು ಏನಪ್ಪ ಅಂದರೆ ನೀವು ಆ ಸಂದರ್ಭದಲ್ಲಿ ಸೇರಿದಾಗ ನಿಮಗೆ ಸಿಗುವಂಥ ಹಣಕಾಸಿನ ಸಹಾಯ ಕೊಡಲ್ಲ ಅವರು.
ಹ್ಞೂ ಹಾಂ ಹಾಂ
ಅಂದರೆ ಮುಖ್ಯವಾದಂಥ ಉದ್ದೇಶ ಮಕ್ಕಳನ್ನು ಹೊರಗಡೆ ಹೋಗಿ ಈ ವಿದ್ಯಾಭ್ಯಾಸವನ್ನು ಮಾಡಲಿ ಅನ್ನೋದನ್ನು ಉತ್ತೇಜಿಸೋಕ್ಕೋಸ್ಕರ ಇಂಟ್ರಡ್ಯೂಸ್ ಮಾಡಿರುವಂಥ ಒಂದು ಉತ್ತಮವಾದಂಥ ಕಾರ್ಯ ಇದು.
ಹ್ಞೂ ಹಾಂ ಹಾಂ ಈ ವ್ಯವಸ್ಥೆ ಈಗ BSc ಅಲ್ಲದೆ ಈಗ ಸ್ನಾತಕೋತ್ತರ ಮಟ್ಟದಲ್ಲೂ ಇದೆ ಈ ರೀತಿ, PhD ಹಂತದಲ್ಲೂ.
ಹೌದು ಹೌದು ಹೌದು, ಇದು MSc PhDಗೂ ಇದೆ. ಹಾಗಾಗಿ ಬಟ್ ಇವತ್ತಿನ ದಿನ ಈ ಪದವಿ ಸಂದರ್ಭದಲ್ಲಿ ಪಡೆಯುವಂಥ ಸೌಲಭ್ಯಗಳಾದ್ರಿಂದ ನಾನು ಬರೀ ಅದ್ರ ಬಗ್ಗೆ ಮಾತ್ರ ಹೇಳಿದೆ. ವಿದ್ಯಾರ್ಥಿಗಳು ಅದರ ಅವಕಾಶ ಮುಂದಿನ ದಿನಗಳಲ್ಲೂ ಪಡ್ಕೋಬೋದು.
ಸರ್, ಇನ್ನೊಂದು ಬಹಳ ಕುತೂಹಲದ ಪ್ರಶ್ನೆ, ಕೃಷಿ ಶಿಕ್ಷಣ ಅಂದ ತಕ್ಷಣ ಕೆಲವರಿಗೆ ಏನೆಲ್ಲ ಇರ್ಬೋದು ಅನ್ನೋ ಒಂದು ಆಸಕ್ತಿ ಇರುತ್ತೆ. ಈಗ ವೈದ್ಯಕೀಯ ಅಂತ ಹೇಳಿದ್ರೆ ಇಲ್ಲಿ ನಮ್ಮ ಬಾಡಿ ಇದೆ, ಇದನ್ನು ಅಧ್ಯಯನ ಮಾಡೋದು ವೈದ್ಯಕೀಯ ಶಿಕ್ಷಣ ಅಂತ. ಕೃಷಿ ಬಹಳ ವಿಸ್ತಾರವಾದ ಕ್ಷೇತ್ರ.
ಹೌದು.
ಇಲ್ಲಿ 4 ವರ್ಷದಲ್ಲಿ ಏನೆಲ್ಲ ಕಲಿಸ್ಲಿಕ್ಕೆ ಇಲ್ಲಿ ಸಾಧ್ಯ ಇದೆ?
ಇಲ್ಲ, ಇಲ್ಲಿ ಕೃಷಿ ಅಂತಿದ್ದಂಗೆ ನಮಗೇನಾಗುತ್ತೆ, ಇದರಲ್ಲಿ ಒಂದು ನಾವು ಬೆಳೆಗಳನ್ನು ಬೆಳೆಯೋದ್ರ ಬಗ್ಗೆ ಅಂತ ಯೋಚನೆ ಮಾಡ್ತೀವಿ, ಇನ್ನೊಂದು ಬೆಳೆಯನ್ನು ಬೆಳೆಯುವವರ ಬಗ್ಗೆನೂ ಆಲೋಚನೆ ಮಾಡಬೇಕು ನಾವು. ಯಾಕೆಂದರೆ ನಾನು ವೈಜ್ಞಾನಿಕವಾಗಿ ಕೃಷಿ ಈಗ ನೀವು ಡಾಕ್ಟ್ರ್ ಬಗ್ಗೆ ವೈದ್ಯಕೀಯ ಹೇಳಿದ್ರಿ, ಡಾಕ್ಟ್ರ್ ಹತ್ರ ಹೋದಾಗ ಏನಾಗುತ್ತೆ, ಅವರು ಡಾಕ್ಟ್ರು ಇಂತಿಂಥ ಔಷಧಿಯನ್ನು ತಗೋ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ರೋಗಿಯ ಮೈಂಡ್ಸೆಟ್ ಇಂಪಾರ್ಟೆಂಟ್ ಅಲ್ಲ, ಅವ್ರು ಅದನ್ನು ತಗೊಳ್ಳೇಬೇಕಾಗುತ್ತೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಆದರೆ ಇಲ್ಲೇನಾಗುತ್ತೆ, ಒಬ್ಬ ರೈತನಿಗೆ ನಾನು ಈ ರೀತಿಯಾದಂಥ ಪದ್ಧತಿಗಳನ್ನು ಅನುಸರಿಸಬೇಕು ಅಂದಾಗ ತಕ್ಷಣ ರೈತರ ಮನಸ್ಸಿನಲ್ಲಿ ಮೂಡುವಂಥ ಭಾವನೆಗಳು, ಯಾಕೆ ಅನುಸರಿಸಬೇಕು, ಇದರಿಂದ ನನಗೇನು ಲಾಭ ಆಗುತ್ತೆ, ಇದರಿಂದ ಅಥವಾ ನನಗೆ ಹೆಚ್ಚಿನ ಆದಾಯ ಬರುತ್ತಾ ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಮೂಡುತ್ತೆ. ಹಾಗಾಗಿ ನಾನು ಈ ಕಡೆ ಬೆಳೆಯನ್ನು ಅಧ್ಯಯನ ಮಾಡಬೇಕು, ಬೆಳೆಗಾರನನ್ನು ಅಧ್ಯಯನ ಮಾಡಬೇಕು. ಹಾಗಾಗಿ ನಾವೇನು ಮಾಡ್ತೀವಿ, ಬರೀ ಕೃಷಿ ವಿಜ್ಞಾನ ಅಂತಿದ್ದಂಗೆ ಬರೀ ವಿಜ್ಞಾನದ ಲೋಕಕ್ಕೆ ನಮ್ಮನ್ನು ನಾವು ತೆರೆದುಕೊಳ್ತಾ ಇಲ್ಲ. ಇಲ್ಲಿ ಸಮಾಜ ವಿಜ್ಞಾನ, ಸಮಾಜಶಾಸ್ತ್ರವನ್ನು ಓದ್ತೀವಿ, ಸೈಕಾಲಜಿ ಓದ್ತಾ ಇದ್ದೀವಿ, ಮತ್ತು ಮನಃಶಾಸ್ತ್ರವನ್ನು ಓದ್ತೀವಿ, ಮತ್ತು ರೂರಲ್ ಡೆವಲಪ್ಮೆಂಟ್ ಓದ್ತೀವಿ, ಮತ್ತು ಇಲ್ಲಿ ನಮ್ಮ 50% ಶೇಕಡ ವಿದ್ಯಾರ್ಥಿ ಕೃಷಿಕರ ಕೋಟಾದಲ್ಲಿ ಕೊಟ್ಟಿರೋದ್ರಿಂದ ಎಲ್ಲೋ ಒಂದು ಕಡೆ ಮಕ್ಕಳಿಗೆ ತಮ್ಮ ಪ್ರೆಸೆಂಟೇಷನ್ ಸ್ಕಿಲ್ಸ್ನ ಎನ್ಹ್ಯಾನ್ಸ್ ಮಾಡಲಿಕ್ಕೋಸ್ಕರ ನಾವೇನು ಮಾಡ್ತೀವಿ, ಇಂಗ್ಲೀಷ್ ಶಿಕ್ಷಣವನ್ನು ಅಲ್ಲಿ ನಾವು ಕೊಡ್ತೀವಿ, ಅವರಿಗೆ ಇಂಗ್ಲೀಷನ್ನು ಕಲಿಸ್ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಹ್ಞೂ ಹ್ಞೂ ಹಾಂ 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 ಮನಃಶಾಸ್ತ್ರ ಓದ್ತಾ ಇದ್ದೀರಿ. ಹ್ಞೂ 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 ಹ್ಞೂ
ಇದೆಲ್ಲದ ಕಾರ್ಯಗಳನ್ನು ಮತ್ತು ಹೊರಗಡೆ ರಾಜ್ಯಗಳಿಂದ ನಮಗೂ ವಿಶ್ವವಿದ್ಯಾನಿಲಯಕ್ಕೂ ಬರ್ತಾರೆ ಅನ್ನೋ ಕಾರಣದಿಂದ Kannada ವನ್ನು ನಾವು ಕಲಿಸ್ಕೊಡ್ತೀವಿ. ಜೊತೆಗೆ ಕೃಷಿಗೆ ಸಂಬಂಧಪಟ್ಟಂಥ ಎಲ್ಲ ವೈಜ್ಞಾನಿಕ ಮಾಹಿತಿಯನ್ನು ಕೊಡುವಂಥ ಎಲ್ಲ ಕೋರ್ಸ್ಗಳನ್ನು ನಾವು ಮಾಡಿದ್ದೀವಿ.
ಅವರೇ ಬೆಳೆ ಬೆಳಿಬೇಕಾಗುತ್ತೆ ಕೆಲವು ಸಾರಿ.
ಅದು ಇನ್ನೊಂದು ಭಾಳ ಮುಖ್ಯವಾಗಿ ಕೃಷಿ ಶಿಕ್ಷಣದಲ್ಲಿ ಹೆಚ್ಚು ಪ್ರಾಯೋಗಿಕವಾಗಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಕಲಿಯುವಂಥ ಒಂದು ಅವಕಾಶವನ್ನು ಇಲ್ಲಿ ಹೆಚ್ಚು ಭಾಗ ಕೊಟ್ಟಿದ್ದೀವಿ ನಾವು.
ಹಾಂ
ಅಂದರೆ ಈಗೇನಾಗಿದೆ, ನಾವು ಒಂದು ಪ್ಲಾಟ್ ಕೊಟ್ಬಿಡ್ತೀವಿ, ಇದರಲ್ಲಿ ರಾಗಿ ಬೆಳೆಯನ್ನು ನೀವು ಬೆಳಿಬೇಕು ಅಂತ ಹೇಳ್ತೀವಿ, ಅಲ್ಲಿ ನೆಲಗಡಲೆ ಬೆಳೆ ಬೆಳಿಬೇಕು ಅಂತ ಇನ್ನೊಂದು ವಿಶ್ವವಿದ್ಯಾನಿಲಯ, ಇನ್ನೊಂದು ಕಡೆ ನಾವು ಏನೋ ಮೆಣಸಿನ್ಕಾಯನ್ನು ಬೆಳಿಬೇಕು ಅನ್ನುವಂಥ ಹೇಳ್ತ ವಿಷಯ. ಅಂದರೆ ಮಕ್ಕಳಿಗೆ ತನ್ನ ಬೀಜವನ್ನು ಬಿತ್ತನೆ ಮಾಡೋದ್ರಿಂದ ಹಿಡಿದು ಅದನ್ನು ಒಕ್ಕಣೆ ಮಾಡಿ ಬೆಳೆಯನ್ನು ತೆಗೆದು ಅದನ್ನು ತೋರಿಸೋವರೆಗೂ ಅವರೇ ಸ್ವತಃ ಭಾಗವಹಿಸಿ, ಇದು ಒಂದು ಮ್ಯಾಂಡೇಟರಿ ಕೋರ್ಸ್, ಇದು ಇದನ್ನು ಮಾಡಲೇಬೇಕು ಅವರು, ಇದರಲ್ಲಿ ಪಾಸ್ ಆಗಲೇಬೇಕು.
ಹಾಂ ಹಾಂ ಸರ್, ಈಗ ನಮ್ಮ ಸಮಯಾವಕಾಶ ಕಡಿಮೆ ಇರೋದ್ರಿಂದ ಕೊನೆಯ ಪ್ರಶ್ನೆ ಸರ್. ಈಗ ಆನಂತರ ಪದವಿ ಪಡೆದ ನಂತರ ಎಲ್ಲೆಲ್ಲಿ ಇವರಿಗೆ ವಿಪುಲವಾದ ಅವಕಾಶಗಳಿದೆ ಅಂಥೇಳಿ, ಅದು ಭಾಳ ಮುಖ್ಯವಾದ ಪ್ರಶ್ನೆ.
ಹೌದು ಹೌದು. ಇವತ್ತಿನ ದಿನ ನೋಡಿ, ಪ್ರತಿ ಬಾರಿನೂ ಮಕ್ಕಳು ಯಾವುದೇ ಒಂದು ಕೋರ್ಸನ್ನು ಆಯ್ಕೆ ಮಾಡಬೇಕಾದ್ರೆ ಮುಂದೆ ಏನು ಅನ್ನುವಂಥ ಒಂದು ಕ್ವಶನ್ ಮಾರ್ಕ್ನೊಂದಿಗೆ ಅವರು ಪ್ರಾರಂಭ ಮಾಡಿಕೊಳ್ಳೋದು.
ಪ್ರಶ್ನೆ ಬರುತ್ತೆ.
ಹಾಗಾಗಿ 4 ವರ್ಷದ ನಂತರ ನನ್ನ ಭವಿಷ್ಯವನ್ನು ನಾನು ಯಾಕೆ ಯಾವ ರೀತಿ ರೂಪಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗುತ್ತೆ. ಈ ಸಂದರ್ಭದಲ್ಲಿ ನೋಡಿ, ಕೃಷಿ ವಿಶ್ವವಿದ್ಯಾನಿಲಯಗಳಲ್ಲಿ ಮತ್ತು ವೆಟರ್ನರಿ ಮತ್ತು ಡೈರಿ ಸೈನ್ಸು ಇದ್ರ ಎಲ್ಲ ಯಾವುದರಲ್ಲೇ ಆಗಲಿ ಭಾಳ ಮುಖ್ಯವಾಗಿ ಈಗ ನಮ್ಗೆ ಅಂದಿರೋದು ನಮ್ಮಲ್ಲಿ ಅಭಿವೃದ್ಧಿ ಇಲಾಖೆಗಳಿದ್ದಾವೆ. ಯಾವುದೇ ಸರ್ಕಾರದಲ್ಲಾಗಲಿ ಯಾವುದೇ ಜಾಗದಲ್ಲಾಗಲಿ ಅಭಿವೃದ್ಧಿ ಇಲಾಖೆಗಳಲ್ಲಿ ವಿಸ್ತರಣಾ ಕಾರ್ಯಕರ್ತರಾಗಿ ಕೆಲಸವನ್ನು ನಿರ್ವಹಿಸಬೇಕಾಗುತ್ತೆ.
ಕೆಲಸ
ಆ ರೀತಿಯಾದಂಥ ಅವಕಾಶ ಈ ಕೋರ್ಸನ್ನು ಮುಗಿಸಿದಂಥ ವಿದ್ಯಾರ್ಥಿಗಳಿಗಿರುತ್ತೆ.
ಇರುತ್ತೆ.
ಇದಾದ ನಂತರ ನೀವು ಕೃಷಿಯನ್ನು ಬೆಳೀಲಿಕ್ಕೆ ಬರೀ ಬಿತ್ತನೆ ಬೀಜ ಒಂದೇ ಸಾಕಾಗಲ್ಲ. ಬಿತ್ತನೆ ಬೀಜವನ್ನು ತಯಾರು ಮಾಡೋ ಒಂದು ಗುಣಮಟ್ಟದ ಬೀಜವನ್ನು ತಯಾರು ಮಾಡುವಂಥ ಹಲವಾರು ನೂರಾರು ಕಂಪನಿಗಳಿದ್ದಾವೆ, ಉದ್ದಿಮೆಗಳಿದ್ದಾವೆ.
ಉದ್ದಿಮೆಗಳು.
ಆ ಉದ್ದಿಮೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಳುವಂಥ ಅವಕಾಶ ಅಲ್ಲಿದೆ. ಮತ್ತು ಇದ್ರ ಜೊತೆಗೆ ನಾಗರಿಕ ಸೇವೆಗಳಲ್ಲಿ ಈಗ ನಿಮಗೆ ಗೊತ್ತಿದೆ, ಕರ್ನಾಟಕ ಲೋಕಸೇವಾ ಆಯೋಗದಿಂದ ಅಥವಾ ಇದು ಕೇಂದ್ರ ಲೋಕಸೇವಾ ಆಯೋಗದಿಂದ ನಡೆಯುವಂಥ ಪರೀಕ್ಷೆಗಳಲ್ಲಿ ಪಾಸ್ ಮಾಡಲಿಕ್ಕೆ ಇಲ್ಲಿ ಇವರಿಗೆ ಹೆಚ್ಚು ಅವಕಾಶ ಇರುತ್ತೆ. ಯಾಕೆಂದರೆ ಇವರು ಎಲ್ಲ ಕೋರ್ಸ್ಗಳನ್ನು ಓದಿರ್ತೀವಿ ಇಲ್ಲಿ ನಾವು.
ಸರ್, ಇವರು ಉದ್ದಿಮೆದಾರರು ಆಗ್ಬೋದು.
ಈಗ ಇವತ್ತಿನ ದಿನ ನಮ್ಮ ಒಂದು ಶಿಕ್ಷಣವನ್ನು ಯಾವ ರೀತಿ ನಾವು ರೂಪಿಸಿದ್ದೀವಿ ಅಂದರೆ, ಇದು ಭಾರತ ಮಟ್ಟದಲ್ಲಿ, ಇಡೀ ದೇಶದ ಮಟ್ಟದಲ್ಲಿ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯಗಳಿಗೆ ಸಂಬಂಧಪಟ್ಟಂಥ ಶಿಕ್ಷಣ ಯಾವ ನಿಟ್ಟಿನಲ್ಲಿದೆ ಅಂದರೆ, ಇನ್ನು ಮುಂದೆ ಈ ಶಿಕ್ಷಣವನ್ನು ಪಡೆದು ಬರುವಂಥ ವಿದ್ಯಾರ್ಥಿಗಳನ್ನು ಉದ್ದಿಮೆದಾರರನ್ನಾಗಿ ರೂಪಿಸಬೇಕು. ಅವರು ಕೆಲಸವನ್ನು ಕೇಳೋದ್ರ ಬದಲು ಕೆಲಸ ಕೊಡುವಂಥ ವ್ಯಕ್ತಿಗಳನ್ನಾಗಿ ನಾವು ತಯಾರು ಮಾಡಬೇಕು ಅಂತನಲ್ಲಿ.
ಈ ನಿಟ್ಟಿನಲ್ಲಿ ಈ ಶಿಕ್ಷಣ ನಡೀತಾ ಇದೆ ಅಂಥೇಳಿ ರೈತ ಬಾಂಧವರೇ, ಇನ್ನೂ ಸಾಕಷ್ಟು ವಿಷಯ ಇತ್ತು, ಆದಾಗ್ಯೂ ನಮ್ಮ ಕಾಲಾವಕಾಶ ಮುಗಿತಾ ಬಂದಿದೆ. ಇಲ್ಲಿಯವರೆಗೆ ಬಂದು ಬಹಳ ಉಪಯುಕ್ತವಾದ ಮಾಹಿತಿಯನ್ನು ಹಂಚಿಕೊಟ್ಟಂಥ ಮಾನ್ಯ ಕುಲಪತಿಗಳಾದ ಡಾಕ್ಟರ್ ಎಸ್.ವಿ. ಸುರೇಶ್ ರವರಿಗೆ ನಮ್ಮ ಎಲ್ಲ ರೈತ ಬಾಂಧವರ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ತೆ.